ಸಫಿಷಿಯಂಟ್ ಪ್ಲೇಸ್ ಎಲ್ಲ ಪಡ್ಕೊಂಡು ಬಂದವರು ನಾವು ಕ್ಲಾಸ್ ವೈಸ್. ಸುಮ್ಮನೆ ನಮ್ಮನ್ನು ಒಂದು ಏನು ಇಲ್ಲದಾಗೆ ನಮ್ಮ ಹೈಯರ್ ಆಫೀಸರ್ ಇಂದ ನೀವು ಅಟೆಂಡ್ ಆಗ್ಲಿಲ್ಲ. ಮೊನ್ನೆ ಇಡೀ ಹಾಫ್ ಡೇ ನಾನು ಇಲ್ಲಿದ್ದೆ. ನಮ್ಮಿಂದ ಏನಾಗ್ತದೆ, ರೆಸೊಲ್ಯೂಷನ್ ಏನುಂಟು ಅದನ್ನು ನಾವು ಪುಟಪ್ ಮಾಡ್ಬೇಕಾ, ಅದನ್ನು ಮಾಡ್ತೇವೆ ಸರ್. ಆಯ್ತಪ್ಪ ನಾಯ್ಕ ಸರ್ ಇದ್ದ ಶಾಲೆಯಲ್ಲಿ ಇದ್ದದ್ದು ಅಂತ ಕಾಣ್ತದೆ ಸರ್ ಅಲ್ವಾ? ಹಾ, ನ್ಯಾಷನಲ್ ಅವಾರ್ಡ್ ಪಡೆದವರು. ಆ ವಲಯದಲ್ಲಿ ನಾವಿದ್ದವು. ನಮ್ಗೆ ಅದರ ಕಾನ್ಸೆಪ್ಟ್, ಒಂದು ಮಗು ಶಾಲೆಯಿಂದ ದೂರ ಉಳಿದಾಗ ಅದು ಏನು ಮಾಡ್ಬೇಕು ಅನ್ನೋದನ್ನು ನಾವು ಟೀಚರ್ಸ್ ಟೀಚರ್ ಆಗಿದ್ದುಕೊಂಡು ಟೀಚ್ ಮಾಡಿಕೊಂಡು ಬಂದವರು. ಹಾಗಿರುವಾಗ ನಮ್ಮ ನಮ್ಮನ್ನು ದುಡಿಸಿಕೊಳ್ಳಿ ನಮ್ಮ ವ್ಯಾಪ್ತಿಯವರು ಹೊರತು ನಮ್ಮನ್ನು ದೂರ ಇಟ್ಟು ಅದು ನಮ್ಗೆ ಅಷ್ಟು.
ಅಲ್ಲಲ್ಲ ಸರ್, ಮೇಡಮ್, ಅಲ್ಲ ವಿಷಯ ಏನ್ ಗೊತ್ತಾ? ನೋಡಿ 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 ಅಲ್ಲಲ್ಲ ವಿಷ ಅಲ್ಲಲ್ಲ ವಿಷಯ ಏನ್ ಗೊತ್ತಾ?
ಹಾ,
ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿ ಅಂತ ಹೇಳಿದ ನಂತರ ನಿಮ್ಮ ವ್ಯಾಪ್ತಿಯಲ್ಲಿರುವಂತಹ ಶಾಲೆ ಅಲ್ವಾ?
ಹೌದು, ನಮ್ಮ ವ್ಯಾಪ್ತಿ ಹೌದು.
ನೀವು ಒಂದು ವೇ- ನಾನು ನಾನು ಮಾತ್ರ ನೀವು ಹೇಳಿದ್ದಕ್ಕೆ ಹೇಳುವಂಥದ್ದು ವ್ಯಾಪ್ತಿಯಲ್ಲಿರುವಂತಹ ಶಾಲೆ, ನಿಮ್ಮ ಶಾಲೆಯಲ್ಲಿ ನಿಮ್ಮ ವ್ಯಾಪ್ತಿಯ ಶಾಲೆ ಈ ರೀತಿ ಆಗುವ ಬಗ್ಗೆ ನಿಮ್ಮ ಗಮನದಲ್ಲಿ ಇದೆಯಾ ಇಲ್ವಾ?
ಹೌದು ಹೌದು ಹೌ- ಹೌದು, ನಮ್ಮ ಗಮನಕ್ಕೆ ತರ್ಬೇಕಲ್ಲ, ನಮ್ಗೆ ವಿಷಯವೇ ಗೊತ್ತಿಲ್ಲ.
ಅಲ್ಲ, ಅದು ಅದು ಯಾರು ತರಬೇಕಾದದ್ದು? ನಾವು ತರಬೇಕಾದಲ್ಲ, ನಾವು ನಾವು ತರಬೇಕಾದಲ್ಲ ನಿಮ್ಮ ಅಲ್ಲಲ್ಲ
ಹೌದು ಹೌದು, ಅದೇ ಅದಕ್ಕೆ ಸರ್ ನೀವು ಅಲ್ಲಿಂದಲೇ ಒಂದು ಹೇಳ್ಬೇಕಿತ್ತು, ನಿಮ್ಮವರು ಏನ್ ಮಾಡಿದ್ದಾರೆ ಅಂತ ಕೇಳ್ಬೇಕಿತ್ತು. ಇಲ್ಲದಿದ್ರೆ ಸುಮ್ನೆ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ, ಸ್ಟೇಟಿನ ರೆಸ್ಪಾನ್ಸಿಬಿಲಿಟಿ ಇರುವವರು ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ ಅನ್ನು ನಾವು ಇಲ್ಲಿ ಮಿಸ್ಯೂಸ್ ಮಾಡುದು ಅಷ್ಟು ಸರಿ ಆಗುದಿಲ್ಲ.
ಅಲ್ಲಲ್ಲ ಮಿಸ್ ಅಲ್ಲಲ್ಲ ನೋಡಿ, ಅಲ್ಲಲ್ಲ ನನಗೆ ನಮ್ಗೆ ಮಾಹಿತಿ ಬಂದದ್ದು ನನಗೆ ಮಾಹಿತಿ ಬಂದದ್ದು ಕಳೆದ ವಾರ ಮಾಹಿತಿ ಬಂದಿದೆ, ಶಾಲೆ ಮುಚ್ಚಿದೆ ಅಂತ ಹೇಳುವಂಥದ್ದು.
ಹ, ಅದೇ
ಮಾಹಿತಿ ಬಂದಾಗ ಕೂಡ ನಾವು ಸಡನ್ ಯಾರಿಗೂ ಹೇಳಲಿಲ್ಲ. ನಾವು ಇಲ್ಲಿ ಬಂದು ಜನಗಳು ಇಲ್ಲ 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 ಹೇಳಿ ಆಗು ಆಗುದಿಲ್ಲ ಆಗುದಿಲ್ಲ ಹೇಳಲಿಕ್ಕೆ.
ಸರಿ ಹೇಳಬೇಕಿತ್ತು ನಮ್ಮನ್ನು ಎಜುಕೇಟೆಡ್ ಅಲ್ಲ. ಹ.
ಯಾಕಂದ್ರೆ ನೀವು ರೆಸ್ಪಾನ್ಸಿಬಿಲಿಟಿ ನೀವೇ, ಗ್ರಾಮದವರೇ ರೆಸ್ಪಾನ್ಸಿಬಿಲಿಟಿ.
ಹೌದು ನೀವೇ, ಆದ್ರೆ ನಮ್ಗೆ ವಿಷಯವೇ ಇಲ್ಲ ಅಂತ ಹೇಳಿ.
ನೋಡಿ, ಅಲ್ಲ ಅಲ್ಲ ಗ್ರಾಮದವರ ರೆಸ್ಪಾನ್ಸಿಬಿಲಿಟಿ ಅದು. ಯಾವುದು ಗ್ರಾಮದ ಶಾಲೆ ಮುಚ್ಚಿದ್ರೆ
ವಿಷಯ
ಹೌದು
ಒಂದು ಶಿಕ್ಷಕರು ಹೇಳ್ಬೇಕು ಮುಚ್ಚಿದೆ ಅನ್ನುವಂಥದ್ದು, ಅದು ಗ್ರಾಮದವರು
ತಿಳಿಸ್ಬೇಕಾದ್ದು ಅವರಲ್ಲಲ್ಲ ಮೇಡಮ್ ನಮ್ಗೆ,
ಯಾರ್ದು?
ಹೇಳ್ಬೇಕು.
ಇವರೆಲ್ಲ ನಮ್ಗೆ ವಿಷಯ ತಿಳಿಸ್ಬೇಕಾದದ್ದು ಅಲ್ವಾ?
ಹೌದು, ಅವರು ತಿಳಿಸ್ಬೇಕಲ್ಲ, ನೀವು ಮೇಡಮ್ಗೆ ಮಾಹಿತಿ
ಹಾ,
ನನಗೆ ಗೊತ್ತಿಲ್ಲ
ಹೋಗ್ಬೇಕಿತ್ತು, ಅದೇ
ಇವ ಇಲ್ಲ ಇವರಿಗೆ
ಅಲ್ಲ, ನನಗೆ ಮಾಹಿತಿ
ನಿಮ್ಗೆ ಗೊತ್ತಿಲ್ಲ ಅಂತ
ಇವ ಇವ
ಬರ್ಲಿಲ್ಲ, ಅದೇ
ಹೇಳಿದ್ರೆ.
ಅಲ್ಲ ಇವರಿಗೆ ಮಾಹಿತಿ ನಾನು ನಿನ್ನೆ ಕೊಟ್ಟದ್ದು
ಹೇಳಿದಲ್ಲ ನಾನು.
ಹೌದು,
ಕೇಳಿ, ನಾನು ಮಾಹಿತಿ ಕೊಟ್ಟದ್ದು
ಇವರು ನಂಗೆ ಫೋನ್ ಮಾಡುವಾಗ ನಂಗೆ ಶಾಕ್.
ಅದೇ ಅಧ್ಯಕ್ಷರಿಗೆ ಮಾಹಿತಿ ಗೊತ್ತಿಲ್ಲ
ಇಲ್ಲಿ ಬಂದಾಗ.
ನಾನು ಹತ್ತು ದಿವಸಕ್ಕೆ ಮುಂಚೆ
ಅಂತ.
ಅದೇ ಅದು ಯಾರ ತಪ್ಪು, ನಮ್ಮ ತಪ್ಪಲ್ಲ ಮೇಡಮ್.
ನಮ್ಮ ಸ್ಥಳೀಯ ಒಂದು ಶಿಕ್ಷಕರಲ್ಲಿ ಕೇಳುವಾಗ
ನಮ್ಗೆ ನೋಡಿ ಮಾಹಿತಿ ಬಂದಾಗ ನಾವು ಹಾಗೆ ಹೋಗಿಲ್ಲ. ನಾವು ಇಲ್ಲಿಗೆ ಬಂದು ಮೂರು ದಿನ ಕಂಟಿನ್ಯೂ ಮೂರು ದಿನ ಬಂದು ಇಲ್ಲಿ ಫೋಟೋ ತಗೊಂಡಿದ್ದೇವೆ, ವಿಡಿಯೋ ಅಲ್ಲಲ್ಲ
ಹೌದು, ಅಲ್ಲ ನೀವು ಇಲ್ಲಿಗೆ ಅಲ್ಲ ನೀವು ಫೋಟೋ ವಿಡಿಯೋ ತಗೊಳ್ಳುವುದಾದ್ರೂ ಇಲ್ಲೇ
ಒಂದ್ ನಿಮಿಷ ಮೇಡಮ್,
ಒಂದ್ ನಿಮಿಷ, ಇಲ್ಲಿ
ಉಂಟು ಅಂತ ಹೇಳ್ತಿದ್ರೆ
ಅಲ್ಲ ಒಂದ್ ನಿಮಿಷ ಹೇಳ್ತೇನೆ.
ಬಂದಿರೋದು ಮೇಡಮ್ ಬೇರೆ
ಅಲ್ಲ.
ಅಲ್ಲ ಅಲ್ಲ ಏನ್
ಹ?
ವಿಷಯಕ್ಕೆ ಅಲ್ಲ,
ಗೊತ್ತುಂಟಾ,
ಹ.
SDMC.
ಈಗ ಇವತ್ತು ಇಪ್ಪತ್ತು ತಾರೀಕು, ಇವತ್ತಿನವರೆಗೆ ಇಲಾಖೆಯವರಿಗೆ ಮಾಹಿತಿ ಇರಲಿಲ್ಲ ಇಲ್ಲಿ ಮಕ್ಕಳು
ಹೌದಾ? ಏನ್ ಮಾಡುವ ಹಾಗಿಲ್ಲ. ನಾವು ನಾವು ಬೇರೆ ಶಾಲೆ ಇದೇ ರೀತಿ ಇರುವಂತ ಶಾಲೆಗಳಿಂದ ನಾವು ಕೂಡ ಕೆಲಸ ಮಾಡುದು.
ಎಲ್ಲರಿಗೆ
ಇದು ಮ- ಅಷ್ಟು ಆಲೋಚನೆ ಮಾಡಿಕೊಳ್ಳಿ.
ಇಪ್ಪತ್ತು
ನಮ್ಮ ಊರಿನ ಶಾಲೆ ಉಳಿಸ್ಲಿಕ್ಕೆ ನಮ್ಗೆ ಒಂದು ಅವಕಾಶ, ಎಲ್ರಿಗಿಂತ ಅವಕಾಶ ಸಿಗುದಿಲ್ಲ, ಖಂಡಿತ ಸಿಗುದಿಲ್ಲ, ಅವಕಾಶ ಸಿಗುದಿಲ್ಲ. ಇದು ಅವಕಾಶ ಸಿಕ್ಕಿದೆ, ಸಿಕ್ಕಿದ ನಂತರ ಅದನ್ನು ಉಳಿಸಬೇಕಾದದ್ದು ನಿಮ್ಮ ಕರ್ತವ್ಯ, ಜವಾಬ್ದಾರಿ.
ನಮ್ಮೆಲ್ಲರ ಕರ್ತವ್ಯ.
ಎಷ್ಟು ಬೇಕಾದ್ರೆ ಹೇಳ್ಬೋದು, ಅದೇ ಇಷ್ಟ ನಿಮ್ಮದೇ, ನಾವು ಏನು ಹೇಳೋದು.
ನನಗೆ ನನಗೆ ಇನ್ನೊಂದು ಕಡೆಯಲ್ಲಿ ಇದು ಬೇಸರ ಆಗ್ತದೆ. ನಾನು ಮತ್ತೆ ನಿಜವಾಗಿಯೂ ಎಷ್ಟು ಬೇಸರ ಆಗ್ತದೆ.
ಹೌದು, ನಮ್ಮ ಕಿರಿಯರಿಗೆ.
ನನಗೆ ಸಹ ತುಂಬಾ ಬೇಸರ ಆಯ್ತು. ಅದಕ್ಕೆ ನಾನು ಒಂದು ಪ್ರಯತ್ನ ಮಾಡುವ ಅಂತ ಹೇಳಿ.
ಅಲ್ಲ, ನಾವು ಅಷ್ಟು ದೂರದಿಂದ ಇಲ್ಲಿಗೆ ಬರ್ಬೇಕಂತಂದ್ರೆ ಇದು
ಹ್ಮ್.
ಬೇಸರ ಈ ಊರಿನವರಿಗೆ ಸಹ ಉಂಟು.
ಆಯರ ಒಂಜಿ ಒಂಜಿ ಮನಸ್ಸು
ಹೇಳುದಿಲ್ಲ ಸರ್.
ಹಾಗೆಂತ ಹೇಳಿ
ಮಾಡಿದ್ರೆ ಇನ್ನೂ ಸಹ ಉಳಿಸ್ಬೋದು.
ಅಲ್ಲಲ್ಲ ಅಲ್ಲಲ್ಲ ನಾನು ಅದನ್ನೆಲ್ಲ ಒಪ್ಪಿಕೊಳ್ತೇನೆ.
ಅಲ್ಲಲ್ಲ,
ನಿಮ್ಗೆ ಬೇಸರ ಇದೆ, ನೀವು ಇಷ್ಟು ವರ್ಷದ ಕೆಲಸ ಮಾಡಿದ್ದೀರಿ, ಅದನ್ನೆಲ್ಲ ನಾವು ಒಪ್ಪಿಕೊಳ್ಬೇಕು.
ಇನ್ನು ಇನ್ನು ಇದರಿಂದ ಹೀಗೆ ಹೋಗ್ಬೇಕಲ್ಲ ಅಂತ ಅಷ್ಟೇ, ಇಲ್ಲ ಅಂತ.
ಒಪ್ಪಿಕೊ ಅಲ್ಲ ಅಲ್ಲಲ್ಲ ಈಗ ನೋಡಿ,
ಅಲ್ಲ, ಈ ಒಂದು ವರ್ಷ ನೋಡಿ.
ಹೀಗೆ ಆಗದಾಗೆ ನಾವು ನೋಡಿಕೊಳ್ಳುವ ಅಂತ ನಾವು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ತಗೊಳ್ಬೇಕು.
ಆಗದೆ ಕನಿಷ್ಠ ನೀವು ಗ್ರಾಮ ಪಂಚಾಯತ್ ಒಟ್ಟಿಗೆ ನೀವು ಸಹಕಾರ ಇದು ಕೊಡಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದು, ಅಧ್ಯಕ್ಷರೇ ಹೇಳೋದು ಅದು, ಗ್ರಾಮದ ಮೊದಲ ಪ್ರಜೆ ಅಂತ ಹೇಳುವಂತವರು ಬಂದು ಹೇಳ್ತಾರೆ, ನಾವು ನಿಮ್ಮೊಂದಿಗೆ ಇದ್ದೇವೆ ಎನ್ನುವಂಥದ್ದು. ಅದೇ ರೀತಿ ಅಭಿವೃದ್ಧಿ ಅಧಿಕಾರಿ ಕೂಡ ಹೇಳಿದ್ದಾರೆ, ನಾವು ಕೂಡ ನಿಮ್ಮೊಂದಿಗೆ ಇದ್ದೇವೆ ಎನ್ನುವಂಥದ್ದು.
ನಾನದೇ ಹೇಳುದು, ಈ ವರ್ಷ ಒಂದು.
ಕಷ್ಟಪಟ್ಟು ಮಾಡಿದ್ದಾರೆ, ಉಳಿಸುವ ಕೆಲಸ ನಿಮ್ದು. ನೀವು.
ಹೇಳಿ, ಒಂದು ಮಗು ಇದ್ರು ಕೂಡ ಶಾಲೆ ಈ ಶಾಲೆ ನಾಳೆಯಿಂದ ಓಪನ್ ಇರುತ್ತೆ, ಶಿಕ್ಷಕರು ಇರ್ತಾರೆ. ನೀವು ಬೇಡ ಅಂತ ಹೇಳಿದ್ರು ಕೂಡ ಅವರಲ್ಲಿ ಯಾರಿಗೂ ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ಅವರು ಪ್ರೊಸೀಜರ್ಸ್ ಮಾಡ್ತಾರೆ.
ಅದೇ
ಯಾಕೆಂತ ಹೇಳಿದ್ರೆ ಪಂಚಾಯತಿಗೆ ಹೋಗ್ತದೆ ಒಂದು ಲೆಟರ್, ತಾಲೂಕ್ ಪಂಚಾಯತ್ ಹೋಗ್ತದೆ, ಇಲಾಖೆಗೆ ಹೋಗ್ತದೆ.
ಅವ್ರಿಗೆ ಮತ್ತೆ ನಿರ್ಣಯ ತಗೊಂಡು ಮಾಡ್ತಾರೆ.
ಅಲ್ಲಿಗೆ ಶಾಲೆಯ ಮತ್ತೆ ನಾವು ಈ ರೀತಿ ಸೇರ್ಲಿಕ್ಕೂ ಇಲ್ಲ.
ಮಕ್ಕಳನ್ನೇ ಕಲಿಸದಿದ್ರೆ ಮತ್ತೆ ಅವರು ಯಾಕೆ ಸುಮ್ಮನೆ ಕೂತ್ಕೊಳ್ಬೇಕು?
ಈ ಹಿರಿಯ ವಿದ್ಯಾರ್ಥಿ ಸಂಘ ಅನ್ನುವಂಥದ್ದು ಕೂಡ ಅಲ್ಲಿಗೆ ಅದು ಮುಕ್ತಾಯ.
ಮುಗೀತು.
ಮತ್ತೆ ಶಾಲೆ ಇದ್ರಲ್ಲ ಹಿರಿಯ ವಿದ್ಯಾರ್ಥಿಗಳು ಸಂಘಗಳು, ಇದು ಎಲ್ಲ ಬೇಕಂತಾದ್ರೆ ನಾವು ಅದಕ್ಕೆ ಬೇಕಾಗಿ ಪೂರಕವಾಗಿ ನಡೀತಾ ಇರ್ ಕನಿಷ್ಠ ನಡೀತಾ ನಡೀತಾ ಇರ್ಬೇಕು.
ಹಳೆ ವಿದ್ಯಾರ್ಥಿಯೂ ಇಲ್ಲ, ಯಾವ
ಎರೆಹುಳಿನ ಹಾಗೆ ಆದ್ರೂ ನಡೆಯಬೇಕು. ಅಂಗನ ಅಂಗನವಾಡಿ ಎನ್ನುವಂಥದ್ದು
ಎಷ್ಟು ಅದರಲ್ಲಿ ಸವಲತ್ತು ಉಂಟು, ಎಷ್ಟು ಇಲ್ಲ.
ಮಕ್ಕಳು ಬಂದ್ರೆ ಮಾತ್ರ ಅಲ್ಲ, ಮಕ್ಕಳು ಇಲ್ಲದಿದ್ರು ಕೂಡ ಅದು ತೆರೆದಿರ್ಬೇಕಾದಂತ ಒಂದು
ಸಣ್ಣ ಮೂರು ವರ್ಷದ ಮಗುವನ್ನು ಕೂಡ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗ್ತದೆ
ಮೊನ್ನೆ ಕೂತಿದ್ದೇವಾ?
ಅಲ್ಲ ಮೇಡಮ್,
ಹೌದು,
ಅಂತೇಳಿ ತಂದು ಹಾಕ್ತಾರೆ.
ಅಂಗನವಾಡಿ ಅಂತ ಹೇಳುವಂಥದ್ದು ಮಕ್ಕಳಂತಲ್ಲ.
ಹಾ
ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಮೊನ್ನೆ ಬಿಸಿ ಅಂತೇಳಿ ಎಲ್ಲ ಕಡೆ ರಜೆ
ಹಾ
ಅದು ಯಾಕೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಸಣ್ಣ ಮಕ್ಳು ಇರುವಾಗ ಮನೇಲಿ ನೋಡ್ಕೊಳ್ಳಿಕ್ಕೆ ಕಷ್ಟ.
ಕೊಟ್ಟಿದ್ದಾರೆ, ನಾವು ಕೂತಿದ್ದೇವೆ.
ಇಲ್ಲಿ ತಂದು ಅಂಗನವಾಡಿಗೆ ಹಾಕ್ತಾರೆ.
ಹಾ ಹಾಕ್ತಾರೆ.
ಅಂಗನವಾಡಿ ಸ್ವಲ್ಪ ಕ- ಇದಾಯ್ತು, ಒಂದು ವರ್ಷ ಆಗುವಾಗ ತಗೊಂಡೋಗಿ ಎಲ್ ಕೆ ಜಿ ಹಾಕ್ತಾರೆ.
ಎಲ್ ಕೆ ಜಿ ಆಗುವಾಗ ತಗೊಂಡು
ಅದಕ್ಕೆ ಹೇಳಿದ್ದಾರೆ,
ಸಣ್ಣ ಮೂರು ವರ್ಷದ ಮಗು
ಅದಕ್ಕೆ ಅದಕ್ಕೆ ಹೇಳುದು,
ಅದಕ್ಕೆ ಹೇಳಿರೋದು ಅದು.
ನಾಲ್ಕು
ಅಲ್ಲಲ್ಲ,
ಹೇಳಿದ್ರೆ ಅದಕ್ಕೆ
ಹಾಕ್ತಾರೆ.
ನಾವು
ಮಾಡ್ಲಿಕ್ಕೆ ಆಗುದಿಲ್ಲ,
ಹೌದು, ಕೈ
ನಾವಲ್ಲ ನಾವು ಒಂದು ಪ್ರಯತ್ನ
ಅದು ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ,
ಮಾಡಲ್ಲ ಸರ್, ನಾವು ಒಂದು ಪ್ರಯತ್ನ ಅದಕ್ಕೆ ಮಾಡುವ.
ಅಂಗನವಾಡಿ
ನಾವು ಯಾಕೆಂತ ಹೇಳಿದ್ರೆ ಹೇಗೂ ಅಲ್ಲಿಂದ ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಆಗುವಾಗ ಅಲ್ಲಿ ತೆಗೆದು ಇಂಗ್ಲಿಷ್ ಮೀಡಿಯಂ ಹಾಕ್ತಾರೆ. ನಾವು ಅದೇ ರೀತಿ ಒಂದು L K G U K G ತರ ಅವರೊಟ್ಟಿಗೆ ಸೇರ್ಕೊಂಡು ಅವರಲ್ಲಾದ್ರೂ ಅಥವಾ ಇಲ್ಲಾದ್ರೂ ಒಂದು ನಾವು ಮುಂದಿನ ವರ್ಷದಿಂದ ಮಾಡ್ಲಿಕ್ಕೆ ಏನಾದ್ರೂ ಐಡಿಯಾ ಐಡಿಯಾ ಮಾಡುವ
ಶಾಲೆ ಇದ್ರೆ ನಮ್ಮಲ್ಲಿ ಬರ್ತಾರೆ ಮಕ್ಕಳು.
ಅಲ್ಲ,
ಒಂದು ನಾವು
ಇವತ್ತು ಈ ಸಲ
ಈ ಶಾಲೆ ಉಟ್ಕೊಂಡ್ರೆ ಇಲ್ಲಿಗೆ ಬರ್ತಾರೆ ಅಂಗನವಾಡಿಗೆ.
ನಾವು ನಾವು ಕುಳಿತು, ಯಾಕೆಂತ ಹೇಳಿದ್ರೆ ಇವರ ಮೈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆಯಲ್ಲ, ಅವರೊಟ್ಟಿಗೆ ಕೂಡ ನಾವು ಮಾತಾಡುವ. ಒಂದು ಇಂಗ್ಲಿಷ್ ಪುಸ್ತಕ ಅಲ್ಲೇ ಒಂದು ಇಂಗ್ಲಿಷ್ ಎಲ್ ಕೆ ಜಿ ತರ ಒಂದು ಇಂಗ್ಲಿಷ್ ಪುಸ್ತಕದ ಒಂದು ವ್ಯವಸ್ಥೆ ಮಾಡಿಕೊಡೋದು, ಶಿಕ್ಷಕರು ಅದನ್ನೇ ಕಲಿಸಿಕೊಡುವ ರೀತಿಯಲ್ಲಿ ಏನಾದ್ರು ಮಾಡಿಕೊಡೋದು ಮಾಡಿ ಈ ಶಾಲೆಯನ್ನು ಉಳಿಸುವ ಕೆಲಸ ಮಾಡೋಣ.
ಎ ಬಿ ಸಿ ಡಿ ಎಲ್ಲ ಹೇಳ್ಕೊಡ್ತಾರೆ.
ನಾವು ನಾವು ಇದನ್ನು ಮುಚ್ಚಲಿಕ್ಕೆ ಖಂಡಿತ ನನಗೆ ನಾವು ಹೇಳ ಹೇಳುವಂತದ್ದಲ್ಲ, ಯಾಕೆ ಮುಚ್ಚುವಂತದ್ದು ಅಂತ ಹೇಳುವಂಥದ್ದು ತುಂಬಾ ಒಮ್ಮೆ ಮುಚ್ಚಿದ್ರೆ ಮತ್ತೆ
ಒಂದು ಒಂದು ವಾರ್ಷಿಕೋತ್ಸವ, ನಾವೆಲ್ಲರೂ ಸೇರುವಂತ ಒಂದು ಸಂದರ್ಭ, ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಇದರಲ್ಲಿ ಯಾವ್ದು ಇಲ್ಲದ
ಅಲ್ವಾ, ಇದೆಲ್ಲ ಇದೆಲ್ಲ ಇಲ್ಲದಾಗ್ತದೆ, ಎಲ್ಲ ಯಾವುದೂ ಇಲ್ಲ ಅಲ್ವಾ?
ನಾವು ದೇವಸ್ಥಾನ ದೇವಸ್ಥಾನದಲ್ಲಿ ವರ್ಷಕ್ಕೊಂದು ಜಾತ್ರೆ ಸೇರ್ತೇವೆ, ಇದು ಯಾವ್ದು ಇಲ್ಲದಾಗ್ತದೆ, ಸುಲಭದಲ್ಲಿ ಹೋಗ್ತದೆ.
ಈಗ
ಅಲ್ಲ, ವರ್ಷಕ್ಕೊಮ್ಮೆ ಕ್ರೀಡೋತ್ಸವ ಮಾಡ್ತಾರೆ ಸರ್.
ಇದು ಈ ಪಂಚಾಯತ್ ಒಳ್ಳೇದೇ, ಪಂಚಾಯತ್ಗೆ ವೇಸ್ಟ್ ಹಾಕ್ಲಿಕ್ಕೆ ಆದ್ರೂ ಒಂದು ಜಾಗ ಇದೆ.
ಈಗ ಹಾಕಿದ್ರೆ ಈಗ ಹಾಕಿದ್ರೆ ನಿಮ್ಮ ಇದರ ಇದರ ವಠಾರದಲ್ಲಿ ನೀವು ಯಾವ್ದು ಮಾಡ್ಲಿಕ್ಕೆ ಆಗುದಿಲ್ಲ.
ಎಲ್ಲರೂ
ಈಗ ನೀವು ಈಗ ನೀವು ಉಳಿಸಿದ್ರೆ ಮುಂದಿನ ನೂರು ವರ್ಷಗಳಿಗೆ ಒಂದು ಸಂಸ್ಥೆ
ಹೌದು, ಒಬ್ಬ ಒಬ್ಬ ಬಂದು ಪ್ರಯೋಜನ ಉಂಟಲ್ಲ, ನಾವ್ ಹೇಳುದು ಹಾಗೆ.
ಒಮ್ಮೆ ಮುಚ್ಚಿ
ಸರಿ ನೋಡಿ, ಅಲ್ಲಲ್ಲ ಅಲ್ಲಲ್ಲ, ಇದು ಈಗ ಏನಾಗಿದೆ ಗೊತ್ತುಂಟ, ಅವ ನಿಲ್ಲಿಸಿ ಇವನ್ ಈಗ ಒಬ್ರು ಆಯ್ತು ನನ್ನ ಮಗನ ಹಾಕ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನಾಲ್ಕು ಜನ ಕೈ ಜೋಡಿಸಿ ಖಂಡಿತ ಇದ್ದಾರೆ.
ಅಂದ್ರೆ ನಮ್ಮ
ಇದು ಆರು ಅಂತಾನೆ ಉಂಟಾಗ ಯಾರು ಇದು ಫಿನಿಶ್ ಆಗುದಿಲ್ಲ, ಇದಾಗುದಿಲ್ಲ. ಅದಕ್ಕೆ ನನ್ನ ಮಗನ ನಾನು ನಿಲ್ಲಿಸ್ತೇನೆ ಅಂತ ಒಬ್ರು ಹೇಳಿದ್ರೆ ಅದಕ್ಕೆ ನಾಲ್ಕು ಜನ ಕೈ ಜೋಡಿಸಿ ಖಂಡಿತ ಇರ್ತಾರೆ ಅಲ್ವಾ ಸರ್? ಹಾಗೆ ಅಲ್ವಾ? ಆ ರೀತಿ ಅದು ಬಿಟ್ಟು ಅವ ಹೇಳಿ ಇವ ಹೇಳಿ
ಈ ಈಗ ಇರೋ ಸಮಯದಲ್ಲಿ ಅವರ ಒಬ್ರು ಹೆಸರು ಅವರ ಒಬ್ಬರೇ ಬಾಕಿ ಅಂತ.
ಇಲ್ಲ ಇಲ್ಲ, ಖಂಡಿತ ಆಗುದಿಲ್ಲ.
ನಾನು ಹೇಳುದು ಹಾಗೆ.
ನೀವು ನಿಮ್ಮ ಅಭಿಪ್ರಾಯ ಹೇಳಿ.
ನನಗೆ ನಾನು ನನ್ನ ಅಭಿಪ್ರಾಯ ಹೇಳುದಂದ್ರೆ ಹತ್ತು ಮಕ್ಕಳು ಇದ್ರು, ಅವರೆಲ್ಲ ಸೇರಿದ್ರೆ ಎಲ್ಲ ಎಲ್ಲ ಸೇರಿದ್ರೆ ಎಲ್ಲ
ಆರಲ್ಲ ಉಳಿದದ್ದು, ಆರು ಮಕ್ಕಳು, ಆರು ಮಕ್ಕಳು.
ಅಲ್ಲ ಸರ್, ಮೇಡಮ್ ಮೇಡಮ್ ನೋಡಿ ನೋಡಿ ಅಲ್ಲ ಅಲ್ಲ, ಅಲ್ಲ, ಒಳ್ಳೆ ಒಳ್ಳೆ ಅಭಿಪ್ರಾಯ. ನೋಡಿ ನೋಡಿ ಮೇಡಮ್, ಒಂದು ನಿಮಿಷ.
ಅಣ್ಣ ಸುಮಾರ
ನಾವು ಮನಸ್ಸು ಮಾಡ್ತೇವೆ ನಿಲ್ಲಿಸ್ಲಿಕ್ಕೆ ಅಂತ ಹೇಳಿದ್ದಾರೆ. ಆ ಉಳಿದವರು ಕೂಡ ಸೇರಿಸ್ಕೋಬೇಕು ಎನ್ನುವಂಥದ್ದು.
ಹೇಗೆ ಅಂತ ಅವ್ರು ನಿಲ್ಲಿಸ್ತಾರೆ ಅಂತನಾ?
ಅವರು ಮನಸ್ಸು ಮಾಡಿದ್ದಾರೆ, ನಾವು ನಿಲ್ಲಿಸ್ತೇವೆ, ಮನಸ್ಸು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದರೊಟ್ಟಿಗೆ ಎಷ್ಟು ಜನ ಇದ್ದಾರೆ ಎನ್ನುವಂಥದ್ದು ಅಧ್ಯಕ್ಷರು ದೊಡ್ಡ ಮನಸ್ಸು ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಅವರು ಅಧ್ಯಕ್ಷರಿಲ್ಲ. ನಿಮ್ಗೆ ಎಷ್ಟು ಎಷ್ಟು ಮಕ್ಕಳು ಇದ್ದಾರೆ?
ಹಾವು ಸಾಯ್ಬೇಕು, ಕೋಳು ಮುರಿಬೇಕು, ಹಾಗಾದ್ರೆ ಇದೆ ಶಾಲೆ.
ಎಷ್ಟು ಎಷ್ಟು ಮಕ್ಕಳು ಈಗ?
ನಮ್ದು ಎರಡು ಮಕ್ಕಳಿದ್ದಾರೆ.
ಎರಡು ಮಕ್ಕಳು, ಎಂಟು ಮಕ್ಕಳು ಇರ್ತಾರೆ. ಉಳಿದ ಮೇಡಮ್, ಉಳಿದ ಯಾರು ಪೋಷಕರಿದ್ದಾರೆ ಅವರ ಹತ್ರ ನಮ್ಮ ಪಂಚಾಯತ್ ಅಧ್ಯಕ್ಷರು ಹೋಗ್ತಾರೆ, ಮಾತಾಡ್ತಾರೆ, ಅವರನ್ನು ಕೂಡ ನಿಲ್ಲಿಸಿ.
ಅಲ್ಲ, ಇವರು ವಿಮಲಕ್ಕ ನಿಮ್ಮ ನಿರ್ಧಾರ ಹೇಳಿ ಅಕ್ಕ.
ಊರ್ನ ಊರ್ನವರು ಊರ್ನವರಿಂತಾರೆ.
ಅವ್ರು ಪುಷ್ಪಕ್ಕ ಹೇಳಿ.
ಅಲ್ಲಲ್ಲ, ಅವರಿದ್ದಾರೆ, ಅವರು ಸರಿ, ಅವರು ಅವರೊಟ್ಟಿಗೆ ಅವರೊಟ್ಟಿಗೆ ಇದ್ದಾರೆ, ಅವ್ರ ಪ್ರಾಬ್ಲಮ್ ಇಲ್ಲ, ಅವ್ರ ಪ್ರಾಬ್ಲಮ್ ಇಲ್ಲ.
ಮೂರು ಜನ ಇದ್ದಾರಾ? ಮೂರ್ ಮಕ್ಳಿಗೆ ಬರ್ತೀರಾ?
ಹಾ
ಪುಷ್ಪಕ್ಕ ಇರ್ನ ಮಗಳು, ವಿಮಲಕ್ಕನ.
ಅಲ್ಲ, ಉಳಿದ ಅದೇ ಅವರು ಅವರು ರಿಕ್ವೆಸ್ಟ್ ಮಾಡ್ತಾರೆ ಇದೇ ರೀತಿ.
ಅಲ್ಲ ಅಲ್ಲ, ಅವರ ಮನೆಗೆ ನಾವು
ನೋಡಿ ಮೇಡಮ್, ಇದೇ ವಿಷಯ ಏನು ಗೊತ್ತಾ, ಈಗ
ನಮ್ಮಲ್ಲಿ ಬರುದು ಬೇಡ,
ಅಲ್ಲ, ಅವರ ಮನೆಗೆ ನಾವು ಈಗ ಹೊರಟಿದ್ದಾರಲ್ಲ, ಈಗ
ನೀವು ಬಂದಿದ್ದೀರಿ, ಬಂದವರು ಕೇಳುದು, ಉಳಿದವರು ಅಧ್ಯಕ್ಷರು ಬರ್ತೇನೆ ಅಂತ ಹೇಳಿದ್ದಾರೆ. ಅಧ್ಯಕ್ಷರು ಹೋಗಿ ರಿಕ್ವೆಸ್ಟ್ ಮಾಡಿ ಕಳಿಸುವಂತ ವ್ಯವಸ್ಥೆ ಮಾಡುವಂತ ಅಧ್ಯಕ್ಷರೇ ಹೇಳ್ತಾ ಇದ್ದಾರೆ ಅಲ್ವಾ?
ಅಲ್ಲಿಗೆ ಹೋಗುವ ನಾವು ಒಮ್ಮೆ ಭೇಟಿ ಮಾಡುವ.
ಅವರ ಅಧ್ಯಕ್ಷರ ಭೇಟಿ ಮಾಡುವಂತದ್ದು ಅದೇ ಇದೆ. ಪೋಷಕರು ಇಂತಿಂತ ಪೋಷಕರು ಕಳಿಸ್ತೇನೆ ಅಂತ ಒಪ್ಪಿಕೊಂಡಿದ್ದಾರೆ. ಇನ್ನು ಉಳಿದವರಿಗೆ ಅಧ್ಯಕ್ಷರು ಮತ್ತು ಶಿಕ್ಷಕರು ಯಾರಾದ್ರೂ ಹೋದ್ರೆ ಒಳ್ಳೇದು.
ಶಿಕ್ಷಕರು ಬರ್ಲೇಬೇಕು,
ಹಾ, ಶಿಕ್ಷಕರು ಹೋಗಿ
ಮತ್ತೆ ಮತ್ತೆ ಇಲಾಖೆ ವತಿಯಿಂದ ಎಂತ ಗೊತ್ತುಂಟಾ, ಈಗ ಇವರು ಟ್ರಾನ್ಸ್ಫರ್ ಹೋದ್ರೆ ಹೋದ್ರೆ ಇನ್ನೊಬ್ರು ಬರ್ತಾರೆ.
ಊರಿನವರು ಎಸ್ ಡಿ ಎಂ ಸಿ ಕಮಿಟಿಯವರೆಲ್ಲ ಬರ್ಬೇಕು, ಹಳೆ ವಿದ್ಯಾರ್ಥಿಗಳು
ಇವರಿಗೆ ಈಗ ಇಲ್ಲಿ ಇಷ್ಟಿಲ್ಲ ಮಾತಾಡಿದವರಿಗೆ ಗೊತ್ತುಂಟು. ಇನ್ನೊಬ್ರು ಶಿಕ್ಷಕರು ಬಂದ್ರೆ ಅವರಿಗೆ ಇಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗೊತ್ತಿರುವುದಿಲ್ಲ.
ಅಲ್ಲಲ್ಲ, ವಿಷಯ ಒಂದು ಒಂದು ನಿಮಿಷ ಒಂದು ನಿಮಿಷ ಅಂತ ಅಂತ ಖಂಡಿತ ಕರೆಯಿರಿ ನಮ್ಮನ್ನು, ಖಂಡಿತ ನಾವು ನಮ್ಮ ಸಮಯವನ್ನು ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ.
ಅವರಿಗೆ ಮನದಟ್ಟು ಮಾಡ್ಬೇಕಲ್ಲ.
ಯಾಕಂದ್ರೆ ಶಾಲೆ ಉಳಿಯುವಂತ ವಿಷಯ ನಾವು ರೆಡಿ ಇದ್ದೇವೆ. ನಮ್ಮ ಶಾಲೆ ಹೇಗೆ ಉಳಿಬೇಕು ಅದೇ ರೀತಿ ಎಲ್ಲ ರಾಜ್ಯದ ಎಲ್ಲಾ ಶಾಲೆಗಳು ಉಳಿಬೇಕು ಅಂತ ಹೇಳೋದು. ವರ್ಷಕ್ಕೆ ಮೌನವಾಗಿ ಮುನ್ನೂರರಿಂದ ನಾಲ್ನೂರು ಶಾಲೆಗಳು ಮುಚ್ತಾ ಇದೆ. ಆದ್ರೆ ಸಾವಿರಕ್ಕಿಂತ ಹೆಚ್ಚು ಖಾಸಗಿ ಶಾಲೆಗೆ ಓಪನ್ ಆಗ್ತಲೂ ಇದೆ.
ಮೀಟಿಂಗ್.
ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಮಕ್ಕಳೇ ಇಲ್ಲ ಅಂತ ಮುಚ್ತಾ ಇರೋದು. ಖಾಸಗಿ ಶಾಲೆಯಲ್ಲಿ ಸಾವಿರಕ್ಕಿಂತಲೂ ಹೆಚ್ಚು ಶಾಲೆಗಳು ವರ್ಷಕ್ಕೆ ಓಪನ್ ಆಗ್ತಾ ಇದೆ. ಇನ್ನೂರರಿಂದ ಮುನ್ನೂರು ಶಾಲೆ ಮೌನವಾಗಿ ಮುಚ್ತಾ ಇದೆ, ಯಾರು ಗೊತ್ತಿಲ್ಲ. ಇಂಥದ್ದು ಬೊಬ್ಬೆ ಹಾಕು ಮಾತಾಡುವವರಿದ್ದಲ್ಲಿ ಸ್ವಲ್ಪ ಪುನಃ
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೋದ ವರ್ಷ ಐವತ್ತೈದು ಶಾಲೆ ಮುಚ್ಚಿದೆ.
ದಾಖಲಾತಿ ದಾಖಲ ಐವತ್ತಲ್ಲ ದಾಖಲಾತಿ ಇಲ್ಲ, ಒಂದೇ ಒಂದನೇ ತರಗತಿಗೆ ದಾಖಲಾತಿ ಇಲ್ಲದ ಶಾಲೆಗಳು
ರಾಜ್ಯದಲ್ಲಿ ಐನೂ ಐನೂರ ಐನೂರ ಅರವತ್ತೈದು ಶಾಲೆ ರಾಜ್ಯದಲ್ಲಿ ಒಂದನೇ ಕ್ಲಾಸಿಗೆ ದಾಖಲಾತಿ.
ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಫ್ಯೂಚರ್ಗೆ ನಮ್ಮ ಮಕ್ಕಳು ಕಲಿತಾ ಇದ್ದಾರೆ, ಅವರೊಂದು ಬಿ ಎ ಬಿ ಎಡ್ ಮಾಡಿ ಫ್ಯೂಚರ್ಗೆ ಅವರಿಗಾದ್ರೂ ಒಂದು ಜಾಬ್ ಆದ್ರೂ ಸಿಗ್ತದಾ?
ದಾಖಲಾತಿ ಇಲ್ಲ.
ಎಲ್ಲಾ ಶಾಲೆಗಳು ಸರ್ಕಾರಿ ಶಾಲೆಗಳು ಮುಚ್ಚಿಕೊಂಡು ಹೋದ್ರೆ ಅವ್ರು ಪ್ರೈವೇಟ್ ಆಗಿ ಮತ್ತೆ ದುಡಿಬೇಕಲ್ವಾ? ಸರ್ಕಾರಿ ಶಾಲೆ ಎಲ್ಲ ಮುಚ್ಚಿ ಹೋಗ್ತದೆ, ಎಲ್ಲಿ ಜಾಬ್ ಆಗ್ತದೆ?
ಸರ್ಕಾರಿ ಕೆಲಸ ಸಿಗುದು ಕೂಡ ಸರ್ಕಾರಿ ಶಾಲೆ ಕಲ್ತವರಿಗೆ.
ಸೂಕ್ಷ್ಮತೆಯಾಗಿ ಯೋಚನೆ ಮಾಡುವ
ಅದ್ಯಾಕೆ ಪ್ರೈವೇಟ್ ಅಲ್ಲಿ ಕಲ್ತವರು ಗೌರ್ಮೆಂಟ್ ಶಾಲೆಗೆ ಟೀಚರ್ ಆಗಿ ಬರುದು?
ನಾವು.
ಪ್ರೈವೇಟ್ ಶಾಲೆಯಲ್ಲಿ ಕಲ್ತು ಗೌರ್ಮೆಂಟ್ ಶಾಲೆ ಟೀಚರ್ ಆಗಿ ಯಾಕೆ ಬರುದು?
ಹಾ,
ಹೇಗೆ ಬರ್ತಾರೆ?
ಅದು ಮಾತಾಡ್ಬೇಕು.
ಅದವ್ರ ಸ್ವಂತ ಅದು ಅವರ
ಸೀಟೆ ಸಿ
ಅದಕ್ಕೆ ಅದಕ್ಕೆ ಹೇಳುದು ನಾನು.
ಅಲ್ಲ ಅಲ್ಲ
ಯಾಕೆಂದ್ರೆ
ಸಿ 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 ಸಿಇಟಿ ಬರ್ದವರೇ ಬಂದವರು,
ವಿಷಯ ಕರೆಕ್ಟ್ ನೀವು ಹೇಳಿದ್ದು, ಅದು ಅವರ ಸ್ವ ಇಚ್ಛೆ ಅಲ್ವಾ?
ಸಿ ಟಿ ಬರೋಣ.
ಸಿಇಟಿ ಬರೆದವರು
ಅಂಚತೆ ಅಲ್ಲಿ ಪ್ರೈಮರಿ ಪೋನಾಗ ಆಗ್ಲ ಅಪ್ಪ ಅಮ್ಮಗ ಆ ಶಾಲೆ ಗುರ್ಚಿತ್ರಿಗೆ ಸಂಬಳ ಇತ್ತು ನನ್ನ ಆ ಶಾಲೆ ದಯ ಬೋಡು ಹೆಂಗೆ
ಈಗ
ಅದು ಅವಿ
ಅದೇ ಅವು
ಸಿ ಟಿ
ಅವಿತೆ.
ಅವು ಸಿಇಟಿ compulsory.
ಇದು ಕಂಪಲ್ಸರಿ ಮಾಡಿದ್ದಾರೆ.
C T compulsory ಒಬ್ಬರು ಗೊತ್ತು ನಿಂಕಲ.
ಹಾ.
ಇಲ್ಲ.
ಅಂತ ಹೇಳಿದೆ. ಯಾಕೆ ನಮ್ಮ ಇಲಾಖೆ ನಿಯಮದ ಪ್ರಕಾರ ಮುಚ್ಚಿಲ್ಲ.
ಅಲ್ಲಿ ಶಾಟ್ಸ್ ಇದೆ, ಓಪನ್ ಇದೆ. ಈಗ ಓಪನ್ ಇರೋದ್ರಿಂದ ಈಗ ಇದೇ ಸರ್ ಬರ್ತಾ ಇದ್ರು, ಹೋಗ್ತಾ ಇದ್ರು. ಮಧ್ಯಾಹ್ನ ಟೈಮ್ ಊಟಕ್ಕೆ ಹೋದವರು ಮತ್ತೆ ಅಲ್ಲಿ ಪ್ರಕ್ರಿಯೆ ನಿಮಗೆಲ್ಲ ಗೊತ್ತಿದೆ, ಮಕ್ಕಳು ಬರ್ತಾ ಇಲ್ಲ ಅಡ್ಮಿಷನ್ಗೋಸ್ಕರ ಅಂತ ಹೇಳಿ ಮತ್ತೆ ಅಲ್ಲಿ ಸಿರಿಬಾಗ್ಲ ಚಾರ್ಜ್ ಇರೋದ್ರಿಂದ ಅವ್ರು ಸಿರಿ ಸಿರಿಬಾಗ್ಲಿಗೆ ಹೋಗ್ತಾರೆ. ಆಕ್ಚುಲಿ ನಿಯಮಾನುಸಾರ ನಾಲ್ಕುವರೆ ತನಕ ಇರಬೇಕು. ನೀವು ಕೇಳೋಕೆ ಮುಂಚೆ ನಾವೇ ಹೇಳ್ಬಿಡ್ತೀವಿ ಪ್ರಶ್ನೆ, ಯಾಕೆ ಇರಬಾರ್ದಾ ಅಂತ ಕೇಳ್ತೀರಿ. ಇರಬೇಕು ನಾಲ್ಕೂವರೆ ತನಕ ನಾವು ಮತ್ತೆ ಇರಲಿ ಇಲ್ಲದೆ ಇರಲಿ ನಾವು ಇರಲೇಬೇಕು ನಮ್ಮ ಡ್ಯೂಟಿ ಅಂತ. ಸೊ ಹಾಗಾಗಿ ಇಲ್ಲಿ ಒಂದೇ ಮಗು ಇದ್ರೂ ಕೂಡ ನಾವು ಶಿಕ್ಷಕರು ಕೊಡ್ತೇವೆ. ಈ ತಿಂಗಳು ಮೂವತ್ತರವರೆಗೂ ದಾಖಲಾತಿ ಆಂದೋಲನ ಇದೆ. ಇಲ್ಲಿ ಮೂವತ್ತರವರೆಗೂ ಅಡ್ಮಿಷನ್ ಮಾಡೋಕ್ಕೆ ಅವಕಾಶಗಳಿದೆ. ಅಡ್ಮಿಷನ್ ಮಾಡ್ಕೊಂಡ್ರೆ ಶಿಕ್ಷಕರು ಮುಂದೆ ಇವರು ಮೊನ್ನೆ ಹೇಳಿದ್ದಾರೆ, ಅದೇ ಮಾತು ವಾಪಸ್ ನಾನು ಹೇಳೋದು. ಆ ಮುಂದೆ ಶಿಕ್ಷಕರು ಇರ್ತಾರೆ, ಶಾಲೆ ಓಪನ್ ಇರ್ತಾರೆ. ಮಕ್ಕಳು ಬಂದಿಲ್ಲ ಅಂತಂದ್ರೆ ಕಷ್ಟ ಆಗ್ತದೆ. ಶಿಕ್ಷಕರು ಈಗ ಇಲಾಖೆ ನಿಯಮಾನುಸಾರ ಏನೇನಿದೆ ಆ ಪ್ರೊಸೆಸ್ಗಳು ಸ್ಟಾರ್ಟ್ ಆಗ್ತದೆ. ಈಗ ಅಕ್ಕರು ಹೇಳಿದ ಹಾಗೆ ಶಿಕ್ಷಕರು ಕಾಯಂ ಶಿಕ್ಷಕರು ಅಂತಂದ್ರೆ ಈಗ ನಾವು ಈಗಾಗಲೇ ಹೇಳಿದ ಹಾಗೆ ಇದಕ್ಕಿಂತ ಗಣೇಶ್ ಸರ್ ಹೇಳಿದ್ರು, ಇದಕ್ಕಿಂತ ಕುಗ್ರಾಮಗಳಿದೆ ಸರ್, ಇಂಟೀರಿಯರ್ ಪ್ಲೇಸ್ಗಳಿದೆ ಅಂತ. ಹೌದು, ಖಂಡಿತ ಇದೆ. ಮೊಗೇರಡ್ಕ ಅಂತ ಇದೆ. ಮೊಗೇರಡ್ಕನ ನಾವು ಕೌನ್ಸಿಲಿಂಗ್ ಆಗುವಾಗ, ಟ್ರಾನ್ಸ್ಫರ್ ಆಗುವಾಗ, ಅದು ನೇಮಕಾತಿ ಆಗುವಾಗ, ಟ್ರಾನ್ಸ್ಫರ್ ಆಗುವಾಗ ಮೊಗರಡ್ಕ, ಕೊಂಬಾರು, ಕೊಣಾಜೆ ಇಂಥ ಶಾಲೆಗಳನ್ನು ಒಳಗಡೆ ಇರೋ ಶಾಲೆಗಳನ್ನೇ ತೋರಿಸೋದು. ಅದಕ್ಕೆ ಯಾವುದೇ ಶಿಕ್ಷಕರಿಗೆ ನಾವು ಅಲ್ಲಿ ಏನು ಮಾಡ್ತೀವಿ ಅಂದ್ರೆ ಇಂಥ ಪ್ಲೇಸ್ ತಗೊಳ್ಳೇಬೇಕು ಅಂತ ಒತ್ತಾಯ ಮಾಡಲ್ಲ. ಯಾಕೆ ಅಂತಂದ್ರೆ ಶಿಕ್ಷಕರು ಐದು ಇರ್ತಾರೆ, ಸ್ಕೂಲ್ಗಳು ಇಪ್ಪತ್ತು ಇರ್ತದೆ. ಐದು ತಗೊಂಡ್ಮೇಲೆ ಹದಿನೈದು ಖಾಲಿ ಆಗಲೇಬೇಕಲ್ವಾ? ಸೊ ಹಾಗೆ ಅವ್ರು ಅವ್ರಿಗೆ ಬಿಟ್ಟಂತ ಚಾಯ್ಸ್ ಅವ್ರಲ್ಲಿ ಯಾರಾದ್ರು ಆಯ್ಕೆ ಮಾಡ್ಕೊಳ್ತಾರೆ. ಈಗ ಮೊಗೇರಡ್ಕ ಬಂದಿದ್ದಾರೆ, ಪುತ್ತಿಲ ಬೇರಡ್ಕ ಬಂದಿದ್ದಾರೆ, ಈ ಸಲ ಕೊಣಾಜೆ ಬಂದಿದ್ದಾರೆ, ಕೊಂಬಾರ ಬಂದಿದ್ದಾರೆ ಹೊಸ ಶಿಕ್ಷಕರು. ಸೊ ಅಂತ ಇಂಟರ್ ಪ್ಲೇಸ್ಗಳಿಗೆ ಪುತ್ತಿಲ ಬೇರಡ್ಕ ಎಷ್ಟು ಜನ ಗೊತ್ತೇ ಇಲ್ಲ ಊರು ಇದೆಯಾ ಇಲ್ವಾ ಅಂತ ಹೇಳಿ. ರೋಡ್ ಸೈಡಲ್ಲಿ ಇರೋದು, ಸ್ವಲ್ಪ ಒಳಗಡೆ ಇದೆ. ಬಿಳಿನೆಲೆ ಮಾತ್ರ ಬರೋದು, ಬಿಳಿನೆಲೆಗೆ ಬಂದಿದ್ದಾರೆ ಬಿಡಿ. ಬಿಳಿನೆಲೆ ದೊಡ್ಡ ವಿಷಯ, ಯಾಕಂದ್ರೆ ಹೈವೇ ರೋಡ್ ಇದೆ, ಅದು ಒಂಥರ ಯಾತ್ರಾತೀರ್ಥ ಸ್ಥಳ, ಅಲ್ಲಿ ಅನುಕೂಲ ಒಂದು ಒಳ್ಳೆ ಪ್ರದೇಶ, ಊಟ ತಿಂಡಿಗೂ ತುಂಬಾ ಸಮೃದ್ಧವಾದ ಸ್ಥಳ, ಅಲ್ಲೇನು ಕೊರತೆ ಇಲ್ಲ, ಚೆನ್ನಾಗಿದೆ. ಅಲ್ಲಿ ಅಲ್ಲಿಗೆ ಬರೋದ್ರಲ್ಲಿ ಸಹಜವಾಗಿ ಎಲ್ಲರೂ ಇಷ್ಟಪಡ್ತಾರೆ, ಬರ್ತಾರೆ. ಪುತ್ತಿಲ ಬೇರಡ್ಕದಂತ ಶಾಲೆಗಳಲ್ಲಿ ಬರೋದೇ ಇಲ್ಲ. ಪಾಪ ಲೋಕನಾಥ್ ಹಾ ಲೋಕನಾಥ್ ಸರ್ ಅವರು ಇಪ್ಪತ್ತಾರು ವರ್ಷಗಳಿಂದ ಒಬ್ಬರೇ ಇದ್ದಾರೆ ಅಲ್ಲಿ.
ಮೈನ್ ರೋಡಿಂದ ಮೂರು ಕಿಲೋಮೀಟರ್ ಒಳಗಡೆ ಹೋಗ್ಬೇಕು ಅಲ್ಲಿ ಮೂರು ಕಿಲೋಮೀಟರ್.
ನಾವು ಎಷ್ಟೋ ಸರಿ ಮಾತಾಡ್ತೀವಿ, ಸರ್ ಬರೋದೇ ಇಲ್ಲ. ಇವತ್ತು ಕೂಡ ನೀವು ಕೇಳಿದ್ರು ಕೂಡ ನಾವು ಇಲ್ಲೇ ಹೇಳ್ತಿದೀವಿ, ಅವರಿಗೆ ಪುತ್ತಿಲ ಬೇರಡ್ಕಕ್ಕೆ ಈಗ ಶಿಕ್ಷಕರ ನೇಮಕಾತಿ ಹೇಗಂದ್ರೆ ಕಳೆದ ಸಲ ಮೂವತ್ತು ಸಾವಿರ ಶಿಕ್ಷಕರ ಅತಿ ಶಿಕ್ಷಕರನ್ನ ತಗೊಂಡಿದೆ. ಈಗ ಮತ್ತೆ ಹತ್ತು ಸಾವಿರ ಶಿಕ್ಷಕರನ್ನ ರಾಜ್ಯ ಸರ್ಕಾರದಿಂದ ತಗೊಂಡಿದೆ. ಅದರಲ್ಲಿ ಮೊದಲನೇ ಹಂತದಲ್ಲಿ ಶಿಕ್ಷಕರ ನಾವು ಪುತ್ತಿಲ ಬೇರಡ್ಕಕ್ಕೆ ಕೊಟ್ಟಿರಲಿಲ್ಲ, ಬೇರೆ ಬೇರೆ ಕಡೆ ಎಲ್ಲಿ ಎಸೆನ್ಷಿಯಲ್ ಇತ್ತು ಅಲ್ಲಿ ಕೊಟ್ಟಿದ್ದೀವಿ. ಈಗ ನಿನ್ನೆ ನಾನು ನಾನೇ ಈಗ ನಮ್ಮ ಕ್ಲಸ್ಟರ್ಗೆ ಎಲ್ಲ ಶಿಕ್ಷಕರು ಯಾವುದೇ ಗೊತ್ತಾ, ಅಲ್ಲಿಗೆ ಶಿಕ್ಷಕರಿಗೆ ಒಂದು ಕೊಡಿ ಅಂತ ಹೇಳಿ ನಿನ್ನೆ ಒಂದು ಲಿಸ್ಟನ್ನು ಕೊಟ್ಟಿದ್ದೆ. ಎಲ್ಲಿಗೆ ಎಲ್ಲಿಗೆ ಸಿರಿಬಾಗಿಲು ಒಂದು ಕೊಡಿ, ಮತ್ತೆ ಸಿರಿಬಾಗಿಲು, ಪುತ್ತಿಲ ಬೇರಡ್ಕ, ಕೊಣಾಜೆ, ಕೆರಮಾಯಿ ಅವೆಲ್ಲ ಒಳಗಡೆ ಇದೆ ಶಾಲೆಗಳು, ಪಾಲೆತಡ್ಕ ಅಂತ ಶಾಲೆಗಳಿಗೆ ಶಿಕ್ಷಕರ ಅಗತ್ಯ ಇದೆ ಅಂತ ಕೊಡಿ. ನೀವು ಕೇಳದಿದ್ರು, ಪೋಷಕರು ಕೇಳದಿದ್ರು ಈ ರೀತಿ ನಾವು ಬಿ ಬಂದು ಪೇಪರ್ಲಿ ಪಬ್ಲಿಸಿಟಿ ಪ್ರಚಾರ ಮಾಡ್ಕೋಬೇಕಂತಿಲ್ಲ. ಸೊ ನಾವೇ ಇಲಾಖೆ ನಿಯಮಾನುಸಾರವಾಗಿ ಕೊಟ್ಬಿಡ್ತೇವೆ, ಕೊಡ್ತೇವೆ. ಈ ಶಾಲೆ ವಿಷಯ ಏನಂತಂದ್ರೆ, ಈಗ ಮಕ್ಕಳು ಬಂದ ಕೂಡಲೇ ಶಾಲೆ ರನ್ ಆಗ್ತದೆ, ಬಿಸಿ ಊಟದಲ್ಲಿ ಬರ್ತಾರೆ. ಒಂದು ಯಾವುದೇ ಬಿಸಿ ಊಟ ಕಾಂಪೌಂಡಿಂದ ಆಚೆ ಹೋಗ್ಲಿಕ್ಕಿಲ್ಲ, ಯಾಕೆ ಹೋಗ್ಬಾರ್ದು. ನಾಳೆ ದಿನ ನೀವೇ ಮತ್ತೆ ಬಂದು ಬರ್ತೀರಿ, ಏನಾಗ್ತದೆ ಅದು ನಾವೇನು ಹೇಳಲಿಕ್ಕಿಲ್ಲ. ಅಲ್ಲಿ ಅಡುಗೆ ಮಾಡೋದು ಸರಿ ಇಲ್ಲ, ಇಲ್ಲಿ ಅಡುಗೆ ಮಾಡೋದು ಸರಿ ಇಲ್ಲ, ನೀರು ಸಮಸ್ಯೆ ಇದು, ಅದು ಸಮಸ್ಯೆ, ಇದು ಸಮಸ್ಯೆ, ಪಾತ್ರೆ ಕ್ಲೀನ್ ಇರಲ್ಲ, ಇನ್ನೊಂದು ಇರುತ್ತೆ. ಮತ್ತೆ ಅಕಸ್ಮಾತ್ ಏನೋ ಗಡಿಬಿಡಿಯಲ್ಲಿ ಮಾಡುವಾಗ ಅರ್ಜೆಂಟಲ್ಲಿ ಎಲ್ಲ ಒಂದ್ ಕಡೆ ಅಡುಗೆ ಮಾಡ್ತಾರೆ, ಆ ಪಾತ್ರೆಗಳು ಸರಿ ತೊಳೆದೇ ಇರ್ಬೋದು ಅಥವಾ ಇನ್ನೊಂದು ಗಮನಿಸದೇ ಇರ್ಬೋದು, ಏನಾದ್ರು ಅಸ್ವಸ್ಥ ಆಯ್ತು ಅಂದ್ರೆ ನಾವು ತಲೆದಂಡ ಆಗ್ತೀವಿ. ನೀವು ಮೊದಲಾಗಲ್ಲ, ಫಸ್ಟ್ ಆದ್ರೆ ಆಗೋದು ನಾವು. ಯಾಕೆ ಅಂತಂದ್ರೆ ನಮಗೆ ಒಂದು ನಿಯಮ ಇದೆ, ಹೀಗೆ ಮಾತಾಡ್ಬೇಕು, ಇಷ್ಟೆಲ್ಲ ಇರಬೇಕು ಅಂತ. ನೀವು ಮಾತಾಡಿದಾಗ ನಾವು ಮಾತಾಡೋಕ್ಕಾಗಲ್ಲ. ನಾನಾಗ್ಲಿ, ಬಿ ಆಗಲಿ, ಡಿ ಡಿ ಪೈ ಆಗಲಿ, ಕಮಿಷನರ್ ಆಗಲಿ, ಯಾರು ಮಾತಾಡೋಕ್ಕಾಗಲ್ಲ. ಯಾಕೆಂದ್ರೆ ನಮ್ಮದೇ ಒಂದು ಸರ್ಕಲ್ ಇದೆ, ಅಷ್ಟರಲ್ಲೇ ನಾವು ಮಾತಾಡ್ಬೇಕಾಗುತ್ತೆ. ಹಾಗೆ ಹಾಗಾಗಿ ಆ ಸರ್ಕಾರ ಏನು ಆದೇಶಗಳು ಮಾಡಿದ ಆದೇಶಗಳನ್ನ ನಾವು ಪಾಲನೆ ಮಾಡೋದು ನಮ್ಮ ಕೆಲಸ ಅಷ್ಟೇ. ಈ ಕಾಂಪೌಂಡ್ ಬಿಟ್ಟು ಹೊರಗಡೆ ಅಡುಗೆ ಮಾಡೋ ಹಾಗಿಲ್ಲ, ಏನಿಲ್ಲ. ಇಲ್ಲಿ ವ್ಯವಸ್ಥೆ ಇದೆ, ಅಡುಗೆದವ್ರು ಬರ್ತಾರೆ. ಅಡುಗೆದವ್ರು ಈಗ ನೀವು ಅದಕ್ಕೆ ಶಿಕ್ಷಕರು ಆ ಪ್ರಯತ್ನ ಪಡ್ತಾರೆ, ಜೊತೆಗೆ ಊರಿನವರು ನೀವು ಸ್ವಲ್ಪ ದಯವಿಟ್ಟು ಯಾರಾದಿದ್ರೆ ಮನವೊಲಿಸಿ ಅಡುಗೆ ಮಾಡುವಾಗೆ ಹೇಳಿ. ಮಕ್ಕಳು ಬಂದ ಕೂಡಲೇ ಅಡುಗೆ ಅಕ್ಷರದಾಸೋಹ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಇನ್ನು ನೀವು ಮೇನ್ ಕೇಳಿದ್ರೆ ಶಿಕ್ಷಕರು ಬೇಕಂತ ನಾನು ಆಗ್ಲೇ ಹೇಳಿದ್ದೀನಿ, ಶಿಕ್ಷಕರು ಮಕ್ಕಳಿದ್ರೆ ಕಾಯಂ ಶಿಕ್ಷಕರಂತ ಇಲ್ಲದಿದ್ರು ಕೂಡ ನಾವು ಇಲಾಖೆ ವತಿಯಿಂದ ಕಾಯಂ ಆಗಿ ಅಂದ್ರೆ ಸರ್ಕಾರಿ ಶಿಕ್ಷಕರೊಬ್ಬರು ನೇಮಕ ಮಾಡೇ ಮಾಡ್ತೇವೆ. ಅದ್ರ ಜೊತೆಗೆ ಈಗ ಶಿಕ್ಷಕರ ಸಂಖ್ಯೆ ಈಗಾಗಲೇ ನಾನು ಅದಕ್ಕೆ ನೀವು ಯಾಕೆ ಹೇಳಿದೆ ಅಂತಂದ್ರೆ, ಕಳೆದ ಕಳೆದ ತಿಂಗಳು ಮೂವತ್ತು ಸಾವಿರ ಜನ ಅತಿಥಿ ಶಿಕ್ಷಕರ ನೇಮಕ ಮಾಡಿ ಸರ್ಕಾರ, ಈ ಸಲ ಹತ್ತು ಸಾವಿರ ಶಿಕ್ಷಕರ ನೇಮಕ ಮಾಡಿ ನಲವತ್ತು ಸಾವಿರ. ನಮ್ಮಲ್ಲಿ ಶಿಕ್ಷಕರ ಕೊರತೆ ಇದೆ ಸ್ವಲ್ಪ. ಸೊ ಹಾಗಾಗಿ ಅಲ್ಲಿರೋರು ಇಲ್ಲಿರೋರ್ನೇ ಜವಾಬ್ದಾರಿ ಕೆಲಸ ಮಾಡಲಿ ಅನ್ನೋದಕ್ಕೋಸ್ಕರ ಅಕ್ಕಪಕ್ಕದ ಶಾಲೆಗಳಿಗೆ ಪ್ರಭಾರವಾಗಿ ಚಾರ್ಜ್. ಈಗ ಅವರು ಮೇಡಮ್ ಅವರು ಅವರು ಕೂಡ ಅಲ್ಲಿ ಪಿಲಿಕಜೆಯಲ್ಲಿ ಹೆಚ್ಚಮ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರೇ ಹೆಚ್ಚಮ್ಮ ಕೆಲಸ ಮಾಡ್ತಿರೋದ್ರಿಂದ ಒಬ್ಬರ ಮೇಲೆ ಹೊರೆ ಆಗೋದು ಜಾಸ್ತಿ ಆಗ್ತದೆ, ಆಗ್ತದೆ ಇಲ್ವೋ? ಒಂದೇ ಕಡೆ ಒಬ್ಬರೇ ಎರಡೆರಡು ಕಡೆ ಎರಡೆರಡು ಸ್ಕೂಲಲ್ಲಿ ಕೆಲಸ ಮಾಡೋದು ಹೊರೆ ಆಗ್ತದೆ. ಸೊ ಹಾಗಾಗಿ ಅವರು ಈ ತಿಂಗಳು ಮೂವತ್ತರವರೆಗೆ ಇರ್ತಾರೆ. ಒಂದು ವೇಳೆ ಮಕ್ಕಳು ಬಂದು ಕೂಡ ನಿಮಗೆ ವರ್ಷ ಪೂರ್ತಿ ಇರ್ತಕ್ಕಂಥ ಒಬ್ಬರು ಕಾಯಂ ಶಿಕ್ಷಕರನ್ನ ಹಾಕ್ತಾರೆ.
ಹಾಗೆಲ್ಲ ಸರ್, ಈಗ ಕಳೆದ ವರ್ಷ ಕೂಡ ಡೆಪ್ಟೇಷನ್ ಅನ್ನ ಈಗ ಮೊನ್ನೆ ಡೆಪ್ಟೇಷನ್ ಟೀಚರ್ ಇಲ್ಲಿ ಇರ್ತಿದ್ರೆ ಈ ಮಕ್ಕಳನ್ನ ಇಲ್ಲಿಂದ ತೆಗಿತಿರ್ಲಿಲ್ಲ.
ಇದ್ರಲ್ಲ.
ಅವರಲ್ಲಿ
ಹಾಗೆಲ್ಲ ಹಾಗೆಲ್ಲ ವಿಷಯ ಗೊತ್ತಾ? ಈಗ ಮುರಳೇನ, ಅದಲ್ಲ, ಈಗ ನಮಗೆ ಸಂಶಯ ಬರೋದು ಇಲ್ಲಿ ಅಂತ.
ಇಲ್ಲಿ ಸಂಶಯ
ಯಾಕೆಂತ ಹೇಳಿದ್ರೆ ಅವ್ರು ಆಗ ಹೇಳುವಾಗ ಅವರು ಟ್ರಾನ್ಸ್ಫರ್ ಆದ್ರೆ ಹೋಗ್ತಾರೆ ಇಲ್ಲ
Last time ಹಾಗೆ
ಈಗ ಅವರು H M.
ಅಂತ ಹೇಳ್ತಾರೆ. ನೀವು ಹೇಳ್ತಾ ಇದ್ರಿ ಮೂವತ್ತರವರೆಗೆ ಇರ್ತಾರೆ.
ಅಲ್ಲ, ಅಲ್ಲ,
ಹೌದು. ಆಮೇಲೆ
ನಮ್ಮಲ್ಲಿ ಸಂಶಯ ಬರೋದು ಅಲ್ಲಿ ಅಂತ.
ನೀವು ಕ್ಲಿಯರ್ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಹೇಳ್ತೀನಿ, ಏನ್ ಹೇಳ್ತಿದೀವಿ, ಅವರಲ್ಲಿ ಹೆಚ್ಚ ಚಾರ್ಜ್ ಮಾಡ್ತಾರೆ.
ಅಲ್ಲ, ನೀವು ಸರಿ, ಮೂವತ್ತರವರೆಗೆ ಇವರನ್ನು ಕೊಡ್ತೀರಿ, ಮೂವತ್ತರಿಂದ ಇನ್ನೊಬ್ಬರದ್ದು ಹಾಗೆ ಕೊಟ್ಟರೆ ಮತ್ತೆ
ಸರಿ, ಅದು ಸಮಸ್ಯೆ ನಮಗೆ
ಹೇಳ್ತೇವೆ.
ಸಮಸ್ಯೆ
ಅದೇ ಸಮಸ್ಯೆ ಬಂದದ್ದು ಸರ್ ಅವತ್ತು ಕೂಡ.
ನಿಮಗೆ ಅವ್ರು ಕೇಳಿದ್ ಕೇಳ್ತಿರೋದು. ಇವ್ರು ಬೇಕಾದ್ರೆ ಇವರೇ ಮಾಡುವ.
ಸರ್, ಅದಕ್ಕಿಂತ ಮುಂಚೆ ಈಗ ಮೂವತ್ತೊಂದರ ಒಳಗೇನೆ ನಿಮಗೆ ಅವರನ್ನು ಒಂದು ಇಲ್ಲಿ ಕಾಯಂ ಶಿಕ್ಷಕರು ಮಾಡ್ಲಿಕ್ಕೆ ಆಗುದಿಲ್ವಾ?
ನಾವು ಮಾಡ್ತೇವೆ ಮಾಡ್ತೇವೆ. ಈಗ ನೀವು ಈಗ ಮನೆ ಭೇಟಿ ಇವತ್ತು ನಿಮ್ಗೆ ಹೇಳಿದೀವಿ, ಮನೆ ಭೇಟಿ ಮಾಡಕ್ ಹೇಳಿದ್ದೇವೆ
ಅವ್ರನ್ನ ಇಲ್ಲೇ ಗೊಂದಲ ಅಂತ ಮಕ್ಕಳಿಗೆ
ಮತ್ತೆ ಅದೇ ಗೊಂದಲ ಬಂತು.
ಸರ್. ಒಂದ್ ನಿಮಿಷ ಸರ್,
ಗೊಂದಲ ವರ್ಷ
ಅಲ್ಲ, ಮನೆ ಭೇಟಿಯನ್ನು ಮಕ್ಕಳ ವಿಚಾರಕ್ಕೆ ಅಲ್ವಾ?
ನೋಡಿಲ್ಲ ಸರ್, ಒಂದ್ ನಿಮಿಷ. ಈಗ ಇವತ್ತೇ ಮನೆ ಭೇಟಿ ಮಾಡ್ತೇವೆ, ನಾಳೆ ಅಥವಾ ನಾಡಿದ್ದು ಒಂದು ವಾರದೊಳಗೆ ಮಕ್ಕಳು ಬರ್ತಾರೆ ಅಂತ ಇಟ್ಕೊಳ್ಳಿ. ಬಂದ ಕೂಡಲೇ ನಾವು ಪ್ರೋಸೆಸ್ ನೀವು ಕೇಳೋದಕ್ಕೆ ಮುಂಚೆ ಒಂದು ಕಾಯಂ ಶಿಕ್ಷಕರ ಆದೇಶ ಮಾಡ್ತೇವೆ. ಒಬ್ಬರ ಹೆಸರು ಆದೇಶ ಮಾಡಿ ಇಲ್ಲಿ ವರ್ಷ
ಅಲ್ಲ ಸರ್, ಹಾಗಾದ್ರೆ ಈ ಮೂರು ಮಕ್ಕಳು ಉಳ್ಕೊಂಡ್ರೆ ಅವರಿಗೆ ಯಾವ್ದು ಕಾಯಂ ಶಿಕ್ಷಣ ಕೊಡುದಿಲ್ಲ ನೀವು?
ನಾವ್ ಹೇಳುವಲ್ಲ, ಕೊಡ್ತೇವೆ.
ಒಬ್ಬರಿಗೆ ಅದು ಕೊಡ್ಲೇಬೇಕು.
ಕೊಡ್ತೇವೆ ಅಂತ ಹೇಳ್ತೀವಲ್ಲ.
ಇವರನ್ನೀಗ ಅಲ್ಲ, ಅಲ್ಲ, ಪೋಷಕರಿಗೆ ಸಮಸ್- ಇದು ಸಂಶಯ ಇರುವುದು ಅಂತ ಹೇಳಿದ್ರೆ ಇವರು ಮೂವತ್ತರ ತನಕ ಇರ್ತಾರೆ, ಮತ್ತೆ ನೀವು ಎಲ್ಲಾದ್ರೂ ಕೊಡದಿದ್ರೆ ಅಂತ ಹೇಳುವ ಒಂದು ಭಾವನೆ ಅವರಲ್ಲಿ.
ಕೊಟ್ಟೆ ಕೊಡ್ತೇವೆ ಅಂತ ನೀವು ಮೊದಲೇ ಹೇಳಿದ್ದೇವೆ. ಶಿಕ್ಷಕರನ್ನು ಕೊಟ್ಟೆ ಕೊಡ್ತೇವೆ, ಇನ್ನೊಮ್ಮೆ ನೀವು ಪುನರುಚ್ಚರಿಸ್ತೇವೆ, ಶಿಕ್ಷಕರನ್ನ ಕೊಟ್ಟೆ ಕೊಡ್ತೇವೆ.
ಅಲ್ಲ. ಅಲ್ಲ ಮೊನ್ನೆ ಅಲ್ಲ ಸರ್, ಅಲ್ಲ ಹಾಗೆ ಹಾಗೆ ಅಲ್ಲ, ಒಂದು ನಿಮಿಷ. ನಾನು ಮೊನ್ನೆ ಇಲ್ಲೇ ಇದ್ದೆ ಮೀಟಿಂಗ್, ಇವರು ವಿ ಒ ಸರ್ ಇಲ್ಲಿ ಬರುವಾಗ ಅವ್ರೇನಂದ್ರೆ ನಾಳೆಯಿಂದಲೇ ಇಲ್ಲಿಗೆ ಒಂದು ಅತಿಥಿ ಶಿಕ್ಷಕರನ್ನು ಮತ್ತು ಇನ್ನೊಂದು ಪರ್ಮನೆಂಟ್ ಶಿಕ್ಷಕರನ್ನು ಇಲ್ಲಿ ಹಾಕ್ತೇವೆ ಅಂತ ಹೇಳಿ. ಈಗ ನೀವು ಇನ್ನೊಂದು ಹೇಳ್ತೀರಿ, ಆದ್ರೆ ಇನ್ನೊಂದ್ಸಲ ಇನ್ನೊಬ್ರು ಬಂದವರು ಇನ್ನೊಂದು ಹೇಳ್ತಾರೆ. ಆಗ ನಾವು ಯಾರ ನಂಬುದು?
ಇನ್ನೊಂದು ಹೇಳಲಿಕ್ಕಿಲ್ಲ ಸರ್, ಕೇಳಿಕೊಳ್ಳಿ. ಇನ್ನೊಂದು ಹೇಳಲಿಕ್ಕೆ ದೇವರು ಹೇಳಿದ್ದೆ ಫೈನಲ್.
ಹೌದು, ಹಾಗಾದ್ರೆ ಬರ್ಬೇಕಿತ್ತಲ್ಲ. ಅಲ್ಲ ಅಲ್ಲ, ಈಗ ಈಗ ನೀವೇನು ಹೇಳಿದ್ದು ಅವರಲ್ಲಿ ಹೆಡ್ ಟೀಚರ್ ಇದ್ದಾರೆ.
ಅಷ್ಟೇ ಸರ್, ನಾವೇನ್ ಹೇಳಿದ್ವಿ ನಿಮ್ಗೆ, ಅಕ್ಕಪಕ್ಕದ ಶಾಲೆಗಳ ಡೆಪ್ಟೇಷನ್ ಹಾಕಿದ್ದೇವೆ ಅಂತ. ಕಾಯಂ ಶಿಕ್ಷಕರು ಅಂದ್ರೆ ಅವ್ರು ಕೌನ್ಸಿಲಿಂಗ್ ಅಲ್ಲಿ ಬರ್ಬೇಕು, ಇಲ್ಲ ನೇಮಕಾತಿ ಬರ್ಬೇಕು. ಕಾಯಂ ಶಿಕ್ಷಕರು ನಾವಿಲ್ಲಿ ಕೆಲಸ ಮಾಡಕ್ಕೆ ರನ್ ಆಗ್ಬೇಕಲ್ಲ. ಸರ್- ಸರ್ಕಾರಿ ಶಿಕ್ಷಕರ ಕಾಯಂ ವರ್ಷ ಪೂರ್ತಿ ಹಾಕ್ತೇವೆ. ಈಗ ಜಗದೀಶ್ ಸರ್ ಇದ್ರು, ನಾವು ಕೊಂಬಾರಿಂದ ಎರಡ್ ಮೂರು ವರ್ಷ ಹಾಕಿದ್ವಿ, ಹಾಕಿರ್ಲಿಲ್ವಾ?
ಅವರಾದ್ರೆ ಕರೆಕ್ಟ್ ಇದ್ರು, ಕಲ್ದ ಸಲ ಇರ್ಲಿಲ್ಲ ಅಲ್ಲ. ಕಲ್ಸರ ಇಬ್ರು ಗೆಸ್ಟ್ ಟೀಚರ್ಸ್ ಇದ್ರು, ಇವ್ರು ಬಂದ್ರು ಇಂತ ಇಂತ ಸೈನ್ ಹಾಕಿದ್ರು, ಮತ್ತೆ ಅವ್ರು ಏನು ಇವ್ರು ಇಲ್ಲಿ ಇರ್ಲಿಲ್ಲ.
ಅದೇ, ಅದೇ, ಈಗ problem ಕೂಡ ಅದೇ ಆದದ್ದು ಸರ್.
ಜಗದೀಶ್ ಸರ್ ಕೂಡ
ಇವ್ರು ಬಂದು ಬೆಳಿಗ್ಗೆ ಬಂದು ಹೋಗ್ತಿದ್ರು ಅಷ್ಟೇ.
ಅಲ್ಲ, ಪ್ರಾಬ್ಲಮ್ ಕೂಡ ಅದೇ ಬಂದದ್ದು.
ಕಲ್ದ ಸಲ ಬೆಳಿಗ್ಗೆ ಬರ್ತಿದ್ರು, ಅವ್ರೇನ್ ಕೆಲಸ ಏನ್ ಕೊಟ್ಟಿದ್ದಾರೆ ಅವ್ರು ಮಾಡಿ ಹೋಗ್ತಿದ್ರು. ಇಲ್ಲಿ ಗೆಸ್ಟ್ ಟೀಚರ್ನವ್ರು ಇದ್ದಾರೆ, ಇಲ್ಲಿ ಪರ್ಮನೆಂಟ್ ಯಾರು ಇರ್ಲಿಲ್ಲ.
ಇಲ್ಲ, ಅದೇ ಅದೇ ಪ್ರಾಬ್ಲಮ್.
ಅವರು ಗೆಸ್ಟ್ ಟೀಚರ್ನವ್ರು ಇದ್ದವರು ಕೂಡ ಅವ್ರಿಗೇನೋ ಪ್ರಾಬ್ಲಮ್ ಆಗ್ತಿತ್ತು, ಬಸ್ ಪ್ರಾಬ್ಲಮ್ ಅದು ಹನ್ನೊಂದು ಗಂಟೆಗೆ ಒಮ್ಮೆ ಮೂರು ಗಂಟೆಗೆ ಹೋಗುದು, ಎರಡು ಗಂಟೆಗೆ ಹೋಗುದು, ಅದೇ ಗೆಸ್ಟ್ ಟೀಚರ್ ಎರಡು ಗಂಟೆಗೆ ಹೋಗುದು, ಹಾಗೆ ಮಾಡ್ತಾ ಇದ್ರು.
ಇಲ್ಲ, ಅದು- ಅಲ್ಲ, guest teacher ಅಷ್ಟೇ ಹೇಳುವಂಥದ್ದು. Guest ಹೌದು. ಅಲ್ಲ, ಅದೇ ಇದು ಕಳೆದ ವರ್ಷದ ಆ ಪ್ರಾಬ್ಲಮ್ ಇಂದಾಗೆ ಈ ಈ ಈ ವರ್ಷದ ಈ ಇದು
ಎರಡು ಎರಡೆರಡು ಮೂರು ಕಡೆ ಚಾರ್ಜ್ ಕೊಟ್ರೆ ಅವ್ರು ಅದೇನು ಅವ್ರಿಗೆ ಅಲ್ಲಿದ್ದು ರೆಸ್ಪಾನ್ಸಿಬಿಲಿಟಿ ಇರ್ತದಲ್ಲ, ಎರಡೆರಡು ಶಾಲೆ ಇದೆಲ್ಲ ಕೊಡುವಾಗ.
ಕಳೆದ ವರ್ಷದ ಪ್ರಾಬ್ಲಮ್.
ಅದಕ್ಕೆ ಹೆಂಗ್ ಗೊತ್ತಾ, ನಾನ್ ಅದನ್ನೇ ಹೇಳಿದ್ ನಿಮ್ಗೆ, ನೀವು ಕೇಳೋದಕ್ಕೆ ಮುಂಚೆನೆ ನಾವೇ ಅಡ್ವಾನ್ಸ್ ಹೇಳಿದ ಯಾಕೆ ಅಂತಂದ್ರೆ ನಾಳೆ ದಿನ ವಾಪಸ್ ಹೇಳ್ತೀರಿ, ಕೊಟ್ರಿ ಮತ್ತೆ ತೆಗೆದ್ರಿ, ಕೊಟ್ರಿ ಮತ್ತೆ ತೆಗೆದ್ರಿ, ಮತ್ತೆ ನೀವು ಸೇರಬಾರ್ದು ಅಂತ
ಹಾ, ಆ ಥರ
ಸರ್, ಸರ್, ಒಂದು ನಿಮ್ಮ ಮಾತಿನ ಮಧ್ಯೆ ನಮ್ಗೆ ಈಗ ಇಲ್ಲಿ ಇವರಿಗೆ ಬೇಕಾದದ್ದು ಅವರು ಒಂದು ದಿನ ಎರಡು ದಿನ ನಮ್ಗೆ ಗೊತ್ತಿಲ್ಲ.
ಮೊದ್ಲೇ
ಇಲ್ಲಿ ಈಗ ಮಕ್ಕಳು ಬಂದು ಶಾಲೆ ಸ್ಟಾರ್ಟ್ ಆಗುವಾಗ ಇಲ್ಲಿ ಪರ್ಮನೆಂಟ್ ಈ ವರ್ಷದ ಕೊನೆಯವರೆಗೆ ಇರುವಂತ ಒಂದು ಡೆಪ್ಯುಟೇಷನ್ ಗೆ ವ್ಯವಸ್ಥೆ ಮಾಡಿದ್ದಾರೆ
ಅದೇ.
ಮಾಡ್ತಾರೆ, ಮಾಡ್ತಾರೆ,
ಅದು ಕಷ್ಟ.
ಅಲ್ವಾ? ಇಲ್ಲಿ ಮಕ್ಕಳು ಬರುವಾಗ ಡೆಪ್ಯುಟೇಷನ್ ಮೇಡಮ್ ಆಗ್ಬೋದು, ನಮಗೆ ಯಾರು ಆಗ್ಬೋದು, ತೊಂದ್ರೆ ಇಲ್ಲ. ಒಂದು ಇಲಾಖಾ ಶಿಕ್ಷಕರು
ಯಾರು ಯಾರಾದ್ರೂ ಮೊನ್ನೆ ಗೊಂದಲ ಸೃಷ್ಟಿಯಾಗಿತ್ತು.
ಅಲ್ಲ, ಅವರು ಬೇಡ.
ಅದೆಲ್ಲ ಆಗುದಿಲ್ಲ.
ಅಂತವ್ರು ಬೇಡ.
ಇಲ್ಲ, ಇಲ್ಲ.
ಮತ್ತೆ ಇನ್ನು ವಾಪಸ್ ಮರುಕಳಿಸಬಾರ್ದು ಸರ್, ಅಷ್ಟೇ.
ಅಲ್ಲಲ್ಲ, ಈಗ ಈಗ ನನ್ನ ನಾನು ಈಗ ಅಲ್ಲಲ್ಲ, ಸಿ ಆರ್ ಪಿ ಸರ್ ಅಲ್ಲಿ ನನ್ನ ಬೇಡಿಕೆ ಏನಂತ ಹೇಳಿದ್ರೆ ಇಲ್ಲಿ ಮಕ್ಕಳನ್ನೀಗ ನಾಳೆ ಕಳಿಸ್ತಾರೆ, ನಾಳೆ ನಾ ಎರಡು ಮೂರು ದಿನದ ಒಳಗೆ ಇಲ್ಲಿಗೆ ಒಂದು ಪರ್ಮನೆಂಟ್ ಆಗಿ ಈ ವರ್ಷ ನಿಲ್ಲುವಂತ
ಯಾರು ಆಟ ಆಡಬೇಡಿ ಸುಮ್ಮನೆ. ಅಲ್ಲ, ಮಕ್ಕಳ ಭವಿಷ್ಯದ ಬಗ್ಗೆ ಆಟ ಆಡೋದು
ಹೌದು, ಅದನ್ನೇ ಆಗ್ತದೆ. ಒಮ್ಮೆ ಅಲ್ಲಿ ಒಮ್ಮೆ ಇಲ್ಲಿ.
ಆ ವ್ಯವಸ್ಥೆ ಆಗ್ಬೇಕು. ಆ, ಅಲ್ವಾ? ಆ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಮತ್ತೆ ಒಂದು ತಿಂಗಳು ಕಳೆದ ನಂತರ ಮಕ್ಕಳು ಟೀಚರ್ ಒಟ್ಟಿಗೆ ಒಂದು ಬಾಂಧವ್ಯ ಬಂದಿರ್ತಾರೆ. ಪುನಃ ಒಂದು ತಿಂಗಳ ಪುನಃ ಚೇಂಜ್ ಮಾಡುವಾಗ ಹೊಸ ಹೊಸ ಪ್ರಾಬ್ಲಮ್ ಅದು ಬೇಡ.
ಸರ್,
ನಾವು ಸ- ಮೇಡಮ್, ಇದೇ ತರ ಸಮಸ್ಯೆ ಸೋಮೇಶ್ ಸರ್ ಹೋದ್ಮೇಲೆ ಎರಡು ಮೂರು ಸಲ ಆಯ್ತು. ಈ ಭಾಗವರು ಆದ್ಮೇಲೆ ನಾವು ಒಳ್ಳೆ ಶಿಕ್ಷಕರಾಗಿ ಜಗದೀಶ್ ಸರ್ ಒಳ್ಳೆ ಶಿಕ್ಷಕರು, ಚೆನ್ನಾಗಿ ಪಾಠ ಮಾಡ್ತಾರೆ, ಎಲ್ಲ ಹೋಗ್ತಾ ಇದ್ರು.
ಮತ್ತೊಂದು ದ್ರೋಹ ಅಂತ ನಾನು ಓಪನ್ ಆಗಿ ಹೇಳ್ತೇನೆ.
ಯಾವ್ದು ದ್ರೋಹ?
ನೋಡಿ, ನಮ್ಗೆ ಯಾಕೆ ಅಂತ ಹೇಳಿದ್ರೆ, ಫಸ್ಟ್ ಹೇಳಿದ್ರೆ ಅವರು ಇಲ್ಲಿ ಇರ್ತಾರೆ, ಆ, ಈ- ಈ ತಿಂಗಳು ಲಾ- ಈ ವರ್ಷದ ಲಾಸ್ಟ್ ತನಕ ಇರ್ತಾರೆ ಅಂತ ಹೇಳಿದ್ರಿ. ಈಗ ನೋಡಿ, ಈ- ಈ- ಈಗ ಲಾಸ್ಟ್ ಈಗ ಹೇಳ್ತಾ ಇದ್ದೀರಿ ಮೂವತ್ತ ಮೂವತ್ತರ ತನಕ ಮಾತ್ರ ಅಂತ. ಅದೇಗೆ ಈ ಪೋಷಕರನ್ನು ಮತ್ತೆ ನೀವು ಗೊಂದಲಕ್ಕೆ ತಂದಿಡ್ತಾ ಇದ್ದೀರಿ. ಅದು ಆಗುದಿಲ್ಲ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಅದೆಲ್ಲ ಆಗುದಿಲ್ಲ ಸರ್.
ಅವ್ರು ಅವಾಗ
ನೋಡಿ, ಒಂದು ನಿಮಿಷ ಸರ್, ನಾನು ಹೇಳ್ತೇನೆ.
ನನಗೆ
ಮಾ- ನಾನು ಹೇಳಿದೆ, ನೀವು ಮಾತಾಡ್ದಾಗೆ ನಾನು ಮಾತಾಡ್ತಾ ಇಲ್ಲ ಅಂತ ಹೇಳಿ. ಅವ್ರು ಹೇಳಿದ್ರು ದ್ರೋಹ ಅಂತ ಹೇಳಿದ್ರು. ನಾನು ಸತ್ಯ ಹೇಳಿದ್ದು, ದ್ರೋಹ ಅಲ್ಲ, ಸತ್ಯ.
ಸತ್ಯ.
ಇಲ್ಲ ಸರ್, ನಮಗೆ ಎಂತ ಗೊತ್ತಾ, ಈ ವರ್ಷ ಇದು ಆಗದೇ ಸಮಸ್ಯೆ. ಈ ವರ್ಷ ಈ ವರ್ಷ ಈ ವರ್ಷ ಎಷ್ಟು ಟೈಮ್ ನೋಡಿ, ಇವರ ನೋಡಿ, ಇವರ ಇವರ ದುಃಖವನ್ನು ಇವರು ಹೇಳಿದ್ರು. ಮತ್ತೆ ನೋಡಿ, ಅವರು ಆರು ವರ್ಷ ಅನುಭವಿಸಿದ್ದಾರೆ. ಮತ್ತೆ ಇಷ್ಟು ಇಷ್ಟು ಆರು ವರ್ಷ ಅವರು ಅನುಭವಿಸಿದ್ದಾರೆ, ಅವರ ಮಗು ಕೂಡ ಅನುಭವಿಸಿದೆ. ಮತ್ತೆ ಇನ್ನು ಅವರು ಅವರು ಓಪನ್ ಆಗಿ ಹೇಳಿದ್ದಾರೆ, ಇಷ್ಟು ವರ್ಷ ಇದು ಇಷ್ಟು ಅನುಭವಿಸಿ ಇದನ್ನು ಮುಚ್ಚಲಿಕ್ಕೆ ವ್ಯವಸ್ಥಿತವಾಗಿ ಸಂಚು ಮಾಡಿ ಈಗ ನೀವು ಇದನ್ನು ಈ ತರ ಹೇಳ್ತಾ ಇದ್ರೆ ಆಗ್ತದ?
ನಾನು ಹೇಳ್ದಲ್ಲ, ನಾನು ಹೇಳಿದ್ದು ಸತ್ಯ. ದ್ರೋಹ ಅನ್ನೋದು ನಾವು ಪದ
ಅಲ್ಲ, ನಿಮಗೆ ಈಗ ಹದಿನೈದು ದಿವಸ ಮಕ್ಕಳು ಬರ್ಲಿಲ್ಲ ಅಂತ ಇದೆ, ಅದು ಇನ್ಫಾರ್ಮೇಶನ್ ಅಲ್ಲಲ್ಲ, ನಿಮಗೆ ಇನ್ಫಾರ್ಮೇಶನ್ ಇತ್ತೇ ಇಲ್ವಾ? ಇನ್ಫಾರ್ಮೇಶನ್ ಇತ್ತೇ ಇಲ್ವಾ ಸರ್? ಹದಿನೈದು ದಿನದಿಂದ ಮಕ್ಕಳು ಬರ್ತಾ ಇಲ್ಲ, ಟಿ ಸಿ
ನಾವು ಹೇಳ್ತಿದ್ವಲ್ಲ ಸರ್, ನಾಳೆ ಹಾಕ್ತೇವೆ ಅಂತ ಹೇಳ್ತಿದ್ವಲ್ಲ.
ನಾಳೆ ನಾಳೆ ಬರ್ಲಿ, ಆಮೇಲೆ ಮತ್ತೆ ಕಳಿಸ್ತಾರೆ.
ತಿಂಗಳು ಒಂದಾಯ್ತು, ಮಕ್ಕಳ ಭವಿಷ್ಯದ ಆಟ ಆಡೋದು. ಒಂದು ತಿಂಗಳಾಯ್ತು.
ಪರ್ಮನೆಂಟ್ ಪರ್ಮನೆಂಟ್ ಪರ್ಮನೆಂಟ್
ನಾವು ನಾವು ದೊಡ್ಡವರಾಗಿದ್ದೇವೆ. ಆ ಮಕ್ಕಳು ಹೋಗಿ ಅಲ್ಲಿ ಆ- ಅಲ್ಲಿ ಡಿಡಿಪಿ ಹೇಳುವಾಗ ಡಿಡಿಪಿ ಡಿಡಿಪಿ ಫೋನ್ ಮಾಡಿ ಹೇಳುವಾಗ ಅದನ್ನು ಪರಿಹಾರ ಮಾಡಿ ಕೊಡ್ಬೇಕಲ್ಲ. ಈಗಲೂ ಇದೆ, ಮೂವತ್ತೊಂದು ಹತ್ತಕ್ಕೆ ನನ್ನ ಹತ್ರ ಇದೆ. ಮೂವತ್ತೊಂದು ಹತ್ತಕ್ಕೆ ಇಲ್ಲಿಂದ ಹೋದ್ದು, ಅಪ್- ಇಲ್ಲಿಂದ ಅವರ ಕೆಲಸ ಬಿಟ್ಟು ಮಂಗಳೂರಿಗೆ ಬಂದವರು.
ಈಗ ಅಲ್ಲ ಅಲ್ಲ, ಇದು ಸ- ಸರ್ಕಾರದ ಅಥವಾ ಇಲಾಖೆಯ ಗಮನಕ್ಕೆ ಕಳೆದ ವರ್ಷವೇ ಕೊಟ್ಟು ಕೂಡ ಏನು ಆಗದ ಕಾರಣ ಈ ಸಲ ಮಕ್ಕಳನ್ನು ತೆಗೆದದ್ದು ಎನ್ನುವಂಥದ್ದು ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಿದೆ ಅಲ್ವಾ? ಕಳೆದ ವರ್ಷವೇ ಈ ವ್ಯವಸ್ಥೆಗೆ ಏನಾದ್ರೂ ಒಂದು ಡೆಪ್ಯುಟೇಷನ್ ಅಂತ ಇಲ್ಲೇ ಒಂದು ಹಾಕಿರ್ತಿದ್ರೆ ಹಾ, ಮಾಡ್ತಿದ್ರೆ ಈ ಮಕ್ಕಳಿಗೆ ಪ್ರಾಬ್ಲಮ್ ಇರ್ತಿರ್ಲಿಲ್ಲ.
ಮಾರ್ಚ್ ಏಪ್ರಿಲ್ ಅಲ್ಲಿ ಪ್ರೊಸೀಜರ್
ಈಗ ಒಳಗಿನ ನಾವು ಕೊಟ್ಟ
ಎರಡು ಕಾಪಿ ಸಹ ಉಂಟು.
ಅದು ಆಗದ ಕಾರಣ
ನನ್ನ ಹತ್ರ ಉಂಟು.
ಈಗ ಈಗ ನಮಗೆ ಬೇಕಾದದ್ದು ನಮ್ಮ ಮಕ್ಕಳಿಗೆ ನಾಳೆ ಇಲ್ಲಿಗೆ ಬರುದು ಇಲ್ಲ, ನಾಳೆ ನಾಳೆ ನಮ್ಮ ಮಕ್ಕಳಿಗೆ ಬರ್ತಾರಂತಾದ್ರೆ ಬಂದ ಕೂಡಲೇ ಇಲ್ಲಿಗೆ ಒಂದು ಡೆಪ್ಯುಟೇಷನ್ ಶಿಕ್ಷಕರು, ಸರ್ಕಾರದ ಶಿಕ್ಷಕರು ಇದ್ರೆ ಮಾತ್ರ ಮಕ್ಕಳು ಶಾಲೆಯೊಳಗೆ ಬರುವಂತದ್ದು. ಇಲ್ಲದಿದ್ರೆ ಮಕ್ಕಳು ಶಾಲೆಯೊಳಗೆ ನಾನು ಕೂಡ ಮಕ್ಕಳೊಟ್ಟಿಗೆ ಇರ್ತೇನೆ. ಯಾಕೆ ನಮ್ಗೆ ನಮ್ಮ ಏನು ಬೇಡಿಕೆ ಅಂತ ಹೇಳಿ ಮಕ್ಕಳಿಗೆ ಒಂದು ಪರ್ಮನೆಂಟ್ ಶಿಕ್ಷಕರು ಅನ್ನುವಂಥದ್ದು ಬೇಡಿಕೆ ಮೊನ್ನೆ ಹೇಳಿದಾಗ ಅವ್ರು ಡೆಪ್ಯುಟೇಷನ್ ಕೂಡಲೇ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ನಾವು ಕೂಡ ಅದೇ ಹೇಳ್ತೇವೆ ಸರ್, ಮಾಡ್ಕೊಡ್ತೇವೆ ಸರ್.
ಆಯ್ತು, ಓಕೆ, ಮಾಡಿಕೊಡ್ತೇನೆ. ತಿಂಗಳವರೆಗೆ ಕಾಯುವುದಿಲ್ಲ, ಇ- ಇದರಲ್ಲೇ ಮಾಡಿಕೊಡ್ತಾರೆ. ಓಕೆಯಾ? ಮತ್ತೆ ಅತಿಥಿ ಶಿಕ್ಷಕರನ್ನು ಇಲ್ಲೇ ಯಾವ್ದು ಡಿಗ್ರಿ ಡಿಗ್ರಿ ಹೋದವರು ಇದ್ರೆ ಹೇಳಿ, ಅವರನ್ನೇ ಏನಾದ್ರು ಬಿ ನಲ್ಲಿ ಇವರಲ್ಲಿ ಹೇಳಿ ಅವರನ್ನೇ ನಿಲ್ಲಿಸಬೇಕು. ಹತ್ರದವರು, ದೂರದಿಂದ ನೀವು ಬಿ ಎಡ್ ಡಿ ಎಡ್ ಬಂದು ಅವರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಹೋಗುದು ಬೇಡ. ನಮ್ಮ ಮಕ್ಕಳು ನಾಲ್ಕೂವರೆವರೆಗೆ ಇದ್ರೆ ಅವರು ಐದು ನಾಲ್ಕು ಮುಕ್ಕಾಲ್ವರೆಗೆ ಇಲ್ಲಿ ಇರ್ಬೇಕು. ಆ ಹಾಗೆ ಇರುವಂತಹ ಶಿಕ್ಷಕರನ್ನೇ ಶಿಕ್ಷಕಿಯನ್ನೇ ಇಲ್ಲಿ ನೇಮಿಸುವಂತ ಕೆಲಸ ಆಗ್ಲಿ. ಅದು ಎಸ್ ಡಿ ಎಂ ಸಿ ಮತ್ತು ಶಿಕ್ಷಕರು ನೋಡ್ಕೊಂಡು ಇಲ್ಲಿಯವರು ನೋಡ್ಕೊಂಡು ಅದು ಆಯ್ಕೆ ಮಾಡಿಕೊಳ್ಳಿ. ಎಸ್ ಡಿ ಎಂ ಸರ್ ನೀವೇ ಯಾರು ಇದ್ದೀರಿ ಪೋಷಕರು ನೀವು, ನಿಮ್ಗೆ ಯಾರು ಶಿಕ್ಷಕರು ಬೇಕು ನಿಮ್ಮ ಮಕ್ಕಳಿಗೆ ಅಂತ ನೀವು ಆಯ್ಕೆ ಮಾಡುವಂಥದ್ದು. ಇಲ್ಲಿ ಹತ್ರದವ್ರು ಯಾರಾದ್ರೂ ಇದ್ರೆ ಅವರನ್ನೇ ಕರೀರಿ, ಅವರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈಗ ಮೊದಲಿನ ಹಾಗೆ ಈಗ ಹತ್ತು ಸಾವಿರ ರೂಪಾಯಿ ಸಿಗ್ತದೆ, ಹೌದು, ಹತ್ತು ಸಾವಿರ ರೂಪಾಯಿ ಸಿಗ್ತದೆ ಈಗ. ಸಣ್ಣ ಮೊದಲೆಲ್ಲ ಎರಡೂವರೆ ಮೂರು ಸಾವಿರದಲ್ಲೇ ಕೆಲಸಕ್ಕೆ ಮಾಡಿ ಮಾಡಿ ಬಂದು ಐದೂವರೆ ಆರೂವರೆ ಏಳು ಎಲ್ಲ ಆಗಿ ಈಗ ಹತ್ತುವರೆ ಹತ್ತು ಸಾವಿರದವರೆಗೆ ಬಂದಿದೆ.
ಎರಡು ಸಾವಿರ ಜಾಸ್ತಿ ಆಗ್ತದೆ ಅಂತ ಹೇಳಿದ್ರು.
ಹಾ, ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಹಾಗಿರುವಾಗ ಅಂತವರನ್ನು ಇಲ್ಲಿ ನಿಮಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ಪ್ರಾಪ್ತರಾಗಿರುವಂತಹವರನ್ನು ಇಲ್ಲಿ ಆಯ್ಕೆ ಮಾಡಿ ಮತ್ತು ನಿಮ್ಮ ಮಕ್ಕಳನ್ನು ನೋಡಿಕೊಳ್ಳಿಕ್ಕೆ. ಇಲ್ಲಿ ಶಾಲೆ ಅಂತ ಹೇಳಿದ ನಂತರ ಸರ್ಕಾರಿ ಶಿಕ್ಷಕ ಅಂತಲ್ಲ, ಅವರು ಬಂದ ನಂತರ ಅವರು ಕೂಡ ಶಿಕ್ಷಕರೇ, ಅವರಿಗೆ ಕೂಡ ಎಲ್ಲ ಮಕ್ಕಳನ್ನು ನೋಡುವಂತ ಜವಾಬ್ದಾರಿ ಅವರಿಗೆ. ಇವರಿಗೆ ಮಧ್ಯಾಹ್ನದವರೆಗೆ ಇದೇ ಇರ್ತದೆ, ಮಕ್ಕಳ ಒಂದಿರ್ಲಿ ನೂರಿರ್ಲಿ ದಾಖಲೆ ಕೊಡುವಂತದ್ದು ಅವರಿಗೆ ಬೆಳಿಗ್ಗೆ ಎದ್ರೆ ಬಂದ ನಂತರ ದಾಖಲೆ ಕೊಡ್ಲಿಕ್ಕೆ, ಮಧ್ಯಾಹ್ನದವರೆಗೆ ದಾಖಲೆ ಕೊಡ್ಲಿಕ್ಕೆ ಕೇಳ್ತಾ ಇರೋದು ಅದು ಇವರೇ ಕೇಳ್ತಾರೆ ಅವರಿಗೆ. ಯಾರು ಸಿ ಆರ್ ಪಿಗೆ ಕೇಳುದು ಅವರಿಗೆ ಮೆಸೇಜ್ ಅದು ಕೊಡಿ, ಇದು ಅದು ಇದು ಕೊಡಿ, ಆನ್ಲೈನ್ ಅಲ್ಲಿ ಕೇಳುವಂತದ್ದು ಅದು ಆಗ್ತದೆ.
ಆನ್ಲೈನ್ ಸುಮಾರು
ಆದ ಕಾರಣ ನಾವು ಎಲ್ಲವನ್ನು ಇದು ಮಾಡ್ಕೋಬೇಕು. ಮತ್ತೆ ಯಾವ ಮನೆಗೆ ಈಗ ಹೋಗ್ಲಿಕ್ಕಿದೆ ಒಟ್ಟಿಗೆ ನಾವು ಹೋಗೋಣ, ಈಗಲೇ ಹೋಗಿ ಮಾತಾಡಿ ಅವರನ್ನು ಕೂಡ ಆ ಮಕ್ಕಳನ್ನು ಕೂಡ ಇಲ್ಲಿ ಸೇರಿಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಮತ್ತೆ ಯಾರು ಮನಸ್ಸಿದೆ ಉಳಿಸಿ ಶಾಲೆಯನ್ನು ಸೇರಿಸಿಕೊಳ್ಳಿ. ಇವಾಗ ನನಗೂ ಹಸಿವಾಗ್ತಾ ಉಂಟು, ಒಂದು ಗಂಟೆಗೆ
ಸರ್ ಇನ್ನೊಂದು, ಈಗ ಐದು ಮಕ್ಕಳು ಇದ್ರೆ ಆ, ಈಗ ಎರಡು ಶಿಕ್ಷಕರನ್ನು ಕೊಟ್ಟೆ ಕೊಡ್ತೀರಾ?
ಅದು ಕೊಡ್ತಾರೆ. ಅದು ಅತಿ ಒಂದು ಅತಿಥಿ ಒಂದು ಇದು
ಒಂದು ಮ- ಒಂದು ಮಗು ಇದ್ರು ಎರಡು
ಒಂದು ಮಗು ಇದ್ರು
ಒಂದು ಮಗು ಇದ್ರೆ
ಶಿಕ್ಷಕರನ್ನ ಕೊಡ್ತಾರೆ,
ಎರಡು ಟೀಚರ್,
ಎರಡು
ಕೊಡ್ತಾರೆ.
ಒಂದು ಮಗು ಇದ್ರು ಎರಡು ಟೀಚರ್ ಕೊಡ್ಲೇಬೇಕು.
ಒಂದು ಡೆಪ್ಯುಟೇಷನ್ ಅದು ಯಾಕೆ ಹಾಗೆ ಕೊಡ್ತಾರೆ ಅಂತ ಹೇಳಿದ್ರೆ, ಡೆಪ್ಯುಟೇಷನ್ ಶಿಕ್ಷಕ ಶಿಕ್ಷಕರು ಮುಖ್ಯ ಶಿಕ್ಷಕರಾದ ನಂತರ ಅವರು ಕೆಲವು ದಾಖಲೆಗಳನ್ನು ಬಿ ಆಫೀಸ್ಗೆ ತಲುಪಿಸಲಿಕ್ಕೆ ಇರ್ತದೆ.
ಇದು ಇಲಾಖೆಯವರು ಇರ್ಲಿ ನಾವು ಮಾತಾಡ್ತೀವಿ.
ಅದೇ ಹೇಳಿದ್ರೆ ಅದ
ಹಾಗಿರುವಾಗ ಇಲ್ಲಿ ಬಂದ್ ಮಾಡಿ ಹೋಗ್ಲಿಕ್ಕೆ ಆಗುದಿಲ್ಲ, ಒಂದು ಶಿಕ್ಷಕ ಇಲ್ಲಿ ಬೇಕೇ, ಆಯ್ತಾ?
ಅದೇ ಶಿಕ್ಷಕರು ಇದ್ದೇ ಇರ್ತಾರೆ.
ಅದಕ್ಕೆ ಅದೇ ಶಿಕ್ಷಕರನ್ನು ಇರ್ತಾರೆ, ಇನ್ನೊಬ್ಬರಿಗೆ ಯಾರು ಡೆಪ್ಯುಟೇಷನ್ ಇರ್ತಾರೆ, ಎಲ್ಲ ದಿನ ಅಂತಲ್ಲ, ಯಾವಾಗಾದ್ರೂ ಒಮ್ಮೆ ಅವರಿಗೆ ಹೋಗ್ಲಿಕ್ಕೆ ಇರುವಂತದ್ದು, ಅಥವಾ ಅವರ ಸಮಾಲೋಚನಾ ಸಭೆ ಅಂತ ನಡೀತದೆ ಎಲ್ಲ ಒಂದು ಶಾಲೆಯಲ್ಲಿ, ಅಲ್ಲಿಗೆ ಹೋಗ್ಲಿಕ್ಕೆ ಅಂತದಲ್ಲಿ ಇರುವಾಗ ಇಲ್ಲಿ ಮಕ್ಕಳನ್ನು ಬಿಟ್ಟು ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಎರಡು ಶಿಕ್ಷಕರು ಇರ್ತಾರೆ.
ಅಲ್ಲ, ಮೊದಲು ಆದ ಆ ಪರಿಸ್ಥಿತಿ.
ಮಹತ್ವವಾದ ಈ ಒಂದು ಕಾರ್ಯದಲ್ಲಿ ತಾವೆಲ್ಲರೂ ಭಾಗಿಸಿದ್ರಿ. ಮುಖ್ಯವಾಗಿ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿನ ಸದಸ್ಯರು, ಅಧ್ಯಕ್ಷರು, ಹಾಗೆ ಎಸ್ ಡಿ ಎಂ ಸಿಯ ಸಮನ್ವಯ ಸಮಿತಿಯವರು ಎಲ್ಲರೂ ಕೂಡ, ಹಾಗೆ ಊರಿನ ಎಲ್ಲ ಪೋಷಕರು ಕೂಡ ಬಹಳಷ್ಟು ಭಾಗವಹಿಸಿ ಬಹಳಷ್ಟು ಚರ್ಚೆಗಳನ್ನು ಮಾಡಿ ಈ ಶಾಲೆಯನ್ನು ಉಳಿಸುವಂತ ದೃಷ್ಟಿಯಿಂದ ಇನ್ನೂ ಕೂಡ ಮುಂದಿನ ಯೋಜನೆ ಏನು ಮಾಡಬೇಕೆಂಬುದರ ಬಗ್ಗೆ ಕೂಡ ಹಲವು ಹಲವಾರು ಚರ್ಚೆಗಳ ಬಗ್ಗೆ ಆಗಿದೆ. ಹಾಗೆ ಈ ನಿಟ್ಟಿನಲ್ಲಿ ಇಲಾಖೆಯ ವತಿಯಿಂದಲೂ ಕೂಡ ಸಿ ಆರ್ ಪಿ ಕೂಡ ಆಗಮಿಸಿ ಇಲಾಖೆಯ ಇಂದ ಆಗುವಂತಹ ಹಾಗೆ ಪಂಚಾಯತಿನ ಪಿ ಡಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ಹಾಗೆ ನಮ್ಮ ಅನುಭವವನ್ನು ಕೂಡ ಹಂಚಿಕೊಂಡಿದ್ರು. ಹಾಗೆ ಇವತ್ತಿನ ಈ ಒಂದು ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯನ್ನ ನಮ್ಮ ಮಾಜಿ ಮಾಜಿ ಹೇಳ್ಬೋದು ಈಗ ಅವರ ಮಕ್ಕಳಿಲ್ಲ ಅಧ್ಯಕ್ಷರಾದಂತಹ ಶ್ರೀಯುತ ಗಿರೀಶ್ ಚೇರು ಇವರು ವಹಿಸಿಕೊಂಡಿದ್ದಾರೆ.
ಅಧ್ಯಕ್ಷ ಅಧ್ಯಕ್ಷ ಅವರಿಗೆ ಮನಸ್ಸು ಈಗ ಬದಲು ಮಾಡಿದ್ರೆ ಅವರೇ ಅಧ್ಯಕ್ಷ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಅಲ್ಲ, ತಮಗೂ ಕೂಡ ಧನ್ಯವಾದ.
ಹಾಗೆ ಇಲ್ಲಿ.
ನಾನೊಂದು
ಆಯ್ತಾಯ್ತು.
ಹಾಗೆ ಆ, ನಮ್ಮ ಗ್ರಾಮ ಪಂಚಾಯತ್ ಬಿಳಿಗಾಯ ಗ್ರಾಮ ಪಂಚಾಯತ್ ಪ್ರಥಮ ಪಂಚಾಯತ್ ಶ್ರೀಮತಿ ಶಾರದಾ ಮೇಡಮ್ ಕೂಡ ಬಹಳ ಮುತುವರ್ಜಿಯಿಂದ ಈ ಊರಿನ ಪೋಷಕರನ್ನೆಲ್ಲ ಸೇರಿಸಿ ಆ, ಶಾಲೆಯನ್ನು ಉಳಿಸುವ ದೃಷ್ಟಿಯಿಂದ ಆ, ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಮುಂದೆ ಕೂಡ ಶ್ರಮವನ್ನು ವಹಿಸುವವರಿದ್ದಾರೆ, ಅವರಿಗೂ ಕೂಡ ಅಂತ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದಾರೆ. ಹಾಗೆ ಪಂಚಾಯತಿನ ಸದಸ್ಯರುಗಳು ಶ್ರೀಯುತ ಮುರಳೀಧರ ನಾಯ್ಕ್ ಹಾಗೆ ಶ್ರೀಮತಿ ಭವ್ಯ ಕುಕ್ಕಾಜೆ ಇವರು ಕೂಡ ಆಗಮಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೂ ಕೂಡ ಆತ್ಮೀಯ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಹಾಗೆ ಬಹಳ ದೂರದಿಂದ ಈ ಶಾಲೆಯ ಮೇಲೆ ಅಭಿಮಾನದಿಂದ ಶಾಲೆಯ ಎಸ್ ಎಂ ಸಿಯ ಸಮನ್ವಯ ಸಮಿತಿಯ ಸಂಚಾಲಕ ರಾಜ್ಯ ಸಂಚಾಲಕರಾಗಿರುವಂತಹ ಶ್ರೀಯುತ ಮೊಯ್ದೀನ್ ಕುಟ್ಟಿ ಅವರು, ಹಾಗೆ ಆ ಕಡಬ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಯುತ ವಿನೀಶ್ ಇವರು ಕೂಡ ಆಗಮಿಸಿ ಬಹಳಷ್ಟು ಸಲಹೆ ಸೂಚನೆಗಳನ್ನು ನೀಡಿ ಆ, ಈ ಶಾಲೆಯನ್ನು ಉಳಿಸಕ್ಕಾಗಿ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಹಾಗೆ ನಮ್ಮ ಇಲಾಖೆಯ ವತಿಯಿಂದ ತುರ್ತು ಕೆಲಸ ಇದ್ರೂ ಕೂಡ ಆಗಮಿಸಿರುವಂತಹ ಶ್ರೀಯುತ ಕುಮಾರ್ ಸರ್ ಅವರ ಸಿ ಆರ್ ಪಿ ಇವರು ಕೂಡ ಆ, ಬಂದು ಆಗಮಿಸಿ ತಮ್ಮ ಅನಿಸಿಕೆಗಳನ್ನು ಇವರಿಗೂ ಕೂಡ ಧನ್ಯವಾದಗಳು. ಹಾಗೆ ಅಂಗನವಾಡಿಯ ಕಾರ್ಯಕರ್ತೆಯರು ಆಗಮಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಸಹ ಶಿಕ್ಷಕರು, ಮಕ್ಕಳ ಎಲ್ಲ ಪೋಷಕರು, ಎಸ್ ಡಿ ಎಂ ಸಿಯ ಸದಸ್ಯರುಗಳು, ಹಾಗೆ ಈ ಊರಿನ ಅಭಿಮಾನಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖ್ಯವಾಗಿ ಇಲ್ಲಿ ನಮಗೆ ಹಳೆ ವಿದ್ಯಾರ್ಥಿಗಳು ಹೆಚ್ಚು ಕಂಡುಬರ್ತಾರೆ. ಆದ ಕಾರಣ ಧೈರ್ಯ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ.
ಅವರೇ ಬೆನ್ನೆಲುಬು ಅಲ್ವಾ ಹಳೆ ವಿದ್ಯಾರ್ಥಿಗಳು.
ಮೇಡಮ್ ಆಶೆ.